Hi friends, family, lovely brothers, sisters, ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಹಿಂಗಿದ್ದೀನಿ. So once again welcome back ಅಮ್ಮ ಯೂಟ್ಯೂಬ್ ಚಾನಲ್ ಶ್ವೇತಾ ಅಡುಗೆ ಮನೆ. ಪ್ರೀತಿಯ ನನ್ನ ಮುದ್ದಿನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದ್ರಿಗೆ ಎರಡನೇ ಕಾರ್ತಿಕ ಸೋಮವಾರದ ಶುಭಾಶಯಗಳು. ಇದು ಸೆಕೆಂಡ್ ಮಂಡೇ, ಕಾರ್ತಿಕ ಸೋಮವಾರದ ಸೆಕೆಂಡ್ ಮಂಡೇ. ಸೊ ಮಂಡೇ ವ್ಲಾಗ್ ಆಗಿರುತ್ತೆ. So once again welcome back my YouTube channel Shweta ಅಡುಗೆ ಮನೆ. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಅಕ್ಕ ಮೈಸೂರಿಂದ. ವಿಡಿಯೋ ಕೊನೆ ತನಕ ನೋಡಿ, ಸ್ವಲ್ಪನಾದರೂ ಇಷ್ಟ ಆದರೆ ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಟೈಮ್ ಇವಾಗ 9:45, ಅದು 10 ನಿಮಿಷ ಫಾಸ್ಟ್ ಇಟ್ಕೊಂಡಿದ್ದೀನಿ ನನ್ನ ಕೆಲಸಕ್ಕೆ. ಸೊ ಎಲ್ಲ ಕೆಲಸ ಮುಗೀತು. ವಾರ ಪೂಜೆ, ಕಾರ್ತಿಕ ಸೋಮವಾರ ಅಂದರೆ ನಿಮಗೆ ಗೊತ್ತು, 3 ಗಂಟೆ ಎದ್ದಾಗ ಎಲ್ಲ ಕೆಲಸ ಮುಗಿಸಿ ವಾರ ಪೂಜೆ ಪ್ರತಿಯೊಂದು ಮಾಡಿ ದೇವಸ್ಥಾನಕ್ಕೆ ಹೋಗಿ ಬೆಲ್ಲದ ದೀಪ ಹಚ್ಚಿಟ್ಟು ಎಲ್ಲ ಮುಗಿಸಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಎಲ್ರಿಗೂ ಆ ಮಲೆ ಮಹದೇಶ್ವರ ನಮ್ಮ ಶಿವಪ್ಪ ಒಳ್ಳೇದು ಮಾಡಲಿ, ಆರೋಗ್ಯ ಆಯಸ್ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇವತ್ತಿನ ದೇವ್ರ ಮನೆ ರಂಗೋಲೆ ಈ ರೀತಿಯಾಗಿದೆ, ದೇವ್ರ ಮನೆ ಅಲಂಕಾರ ಈ ರೀತಿಯಾಗಿದೆ. ತುಪ್ಪದಿಂದ ದೀಪ ಹಚ್ಚಿ ಮಹಾಮಂಗಳಾರತಿ ಮಾಡಿದ್ದೀನಿ. ಹರಿ ಬರಿ ಹರಿ ಬರಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. So once again welcome back. ಬೆಳಗ್ಗೆಯಿಂದ ಏನೇನಾಯಿತು ಪ್ರತಿಯೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಅವಲಕ್ಕಿ ಮಾಡಿದ್ದೀನಿ, ಬೇಗ ಆಗುತ್ತೆ ಅಂತ ಅಷ್ಟೇ. ಸೊ ನಾನಿವತ್ತು ತಿನ್ನೋದಿಲ್ಲ. ಒಪ್ಪತ್ತು ನಿಮ್ಮೆಲ್ರಿಗೂ ಗೊತ್ತು. ಮಕ್ಕಳದೆಲ್ಲ ತಿಂಡಿ ಆಯಿತು, ಮಕ್ಕಳು ದೇವಸ್ಥಾನಕ್ಕೆ ಕೂಡ ಹೋದರು. ದೇವಸ್ಥಾನದಿಂದ ನನಗೆ ಬೆಲ್ಲದನ್ನ ಪ್ರಸಾದ ಸಿಕ್ಕಿದೆ. ಸೊ ಮಧ್ಯಾಹ್ನ ಒಪ್ಪತ್ತು ಬಿಟ್ಟಾದಮೇಲೆ ತಿಂತೀನಿ. ತೆಂಗಿನಕಾಯಿ ಹೊಡೆದು ಪೂಜೆ ಮಾಡಿದಂಥದ್ದು ಕಾಯಿ ಕೂಡ ಇದೆ. ಓ ಏನಪ್ಪ, ನಿಂಬೆಹಣ್ಣ ಯಾರಿಗೆ? ಹೊಸ್ಲು ತುಳಿದ್ಬಿಟ್ಯಾ? ಗುಡ್ ಬಾಯ್, ಹಿಡ್ಕೊ. ಅಣ್ಣ ಕೇಳಿದ್ರು ಕಾಯಿ ಕೊಡು ಅಂತ. ಎಷ್ಟು ಬೇಕಂತೆ?
5 ನಿಂಬೆಹಣ್ಣು.
5 ನಿಂಬೆಹಣ್ಣು. ನಮ್ಮ ಗೋಡನಲ್ಲಿ ಕೆಲಸ ಕೂಡ ಇದೆ, ಹುಡುಗರು ಬಂದಿದ್ದಾರೆ, ನಿಂಬೆಹಣ್ಣು ಬೇಕಂತೆ. ಸೊ ಅದಕ್ಕಿಂತ ಮುಂಚೆ ಬೆಳಗ್ಗೆಯಿಂದ ಏನೇನಾಯಿತು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ. ವಿಡಿಯೋ ಕೊನೆ ತನಕ ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ದೀಪಗಳೆಲ್ಲ ರೆಡಿ ಮಾಡ್ಕೋಬೇಕು ಸಂಜೆಗೆ. ಸೊ ಅದನ್ನೆಲ್ಲ ರೆಡಿ ಮಾಡ್ಕೋತೀನಿ. ಆಮೇಲೆ ಕಾರ್ತಿಕ ಸೋಮವಾರ ಬೆಲ್ಲದ ದೀಪ ಹಚ್ಚಿದೆ. ಇವತ್ತು ಸಜ್ಜಿಗೆ ಮಾಡಿಸ್ಕೊಂಡು ಹೋಗಿದ್ದೆ ಪ್ರಸಾದ. ಸತೀಶ್ ಸರ್ ಮಾಡಿ ಸಜ್ಜಿಗೆ ಪ್ರಸಾದ ಮಾಡಿ ಕೊಟ್ಟಿದ್ರು, ಅದನ್ನು ತೊಗೊಂಡೋಗಿ ಅಲ್ಲೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ಬಂದೆ. ಸೊ ಬೆಳಗ್ಗೆಯಿಂದ ಏನೇನಾಯಿತು ಆ್ಯಡ್ ಮಾಡ್ತೀನಿ, ತಗೋ. ಇದಾಕು, ಕ್ಯಾರಿಯರಲ್ಲಿ ಪ್ರಸಾದ ಐತೆ, ಬೇರೆ ಪ್ಲೇಟ್ಗೆ ಹಾಕು ಬಂದೆ. ನನಗೂ ಕೂಡ ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟಿದ್ದಾರೆ. ಸ್ವಲ್ಪ ಪ್ರಸಾದ ಮನೆಗೆ ತಂದಿದ್ದೀನಿ. ಆ ಕ್ಯಾರಿಯರ್ ಕೆಳಗಡೆನೇ ಇಟ್ಬಿಟ್ಟೆ, ಯಾಕಂದರೆ ಪೂಜೆ ಪುಟ್ಟಿ, ಕೈಯಲ್ಲಿ ಪೌಚ್, ಪರ್ಸ್, ಮೊಬೈಲ್ ಎಲ್ಲ ಇತ್ತು. ದೇವಸ್ಥಾನದಲ್ಲಿ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಮಾತಾಡ್ಸಿದ್ರು, ಖುಷಿ ಆಯಿತು. ಸೊ ಏನೋ ಒಂಥರ ಇಷ್ಟೆಲ್ಲ ಹುಡ್ಬಿಟ್ಟು ಶ್ವೇತಾ ಅಲ್ವಾ ಶ್ವೇತಾ ಅಲ್ವಾ ಎಷ್ಟು ಕೆಲಸ ಮಾಡ್ತೀರಾ ಅಂತೆಲ್ಲ ಆಮೇಲೆ ಹೇಳ್ತಾಯಿದ್ರು. ಈಗ ಯಾಕೆ ಕೆಲಸದ ವೀಡಿಯೋಗಳು ಯಾವುದೂ ಹಾಕ್ತಾ ಇಲ್ಲ ನೀವು ಅಂತ ಅಂದ್ಬಿಟ್ಟು ಸ್ವಲ್ಪ ಜನಕ್ಕೆ ನೋಡೋಕೆ ಇಷ್ಟ ಇಲ್ವಂತೆ. ಸೊ ಅದಕ್ಕೋಸ್ಕರ ಕೆಲಸ ಮಾಡೋದು ಯಾವುದು ವೀಡಿಯೋ ಹಾಕ್ತಾ ಇಲ್ಲ ಅಂತ ಹೇಳಿದೆ. ದಯವಿಟ್ಟು ಹಾಗೆಲ್ಲ ಮಾಡಬೇಡಿ, ನಿಮ್ಮ ಆ್ಯಕ್ಟಿವ್ನೆಸ್, ನಿಮ್ಮ ಕೆಲಸದ ವೀಡಿಯೋ ನೋಡೋಕ್ಕೆ ನಾವೆಲ್ಲ ಕಾಯ್ತಾ ಇದ್ದೀವಿ, ದಯವಿಟ್ಟು ನಿಮ್ಮ ಕೆಲಸದ ವೀಡಿಯೋ ಹಾಕಿ ಅಂತ ನನಗೆ ಸಜೆಸ್ಟ್ ಕೂಡ ಮಾಡಿದ್ರು. ಸೊ ಪ್ರೀತಿ ಕೊಡೋರು ಇರುವಾಗ, ಪ್ರೀತಿಸೋರು ಇರುವಾಗ ಅವ್ರು ಹೇಳೋದಂಗೆ ಕೇಳೋದು ನಮ್ಮ ಕರ್ತವ್ಯ. ಸೊ ನೀವೆಲ್ಲರ ಕೋರಿಕೆ ಮೇರೆಗೆ <laughs> ನಾನು ಕೆಲಸದ ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ನವೆಡೇಸ್ ಇನ್ಮೇಲಿಂದ ರೆಗ್ಯುಲರಾಗಿ ಕೆಲಸದ ವೀಡಿಯೋ ಆಗಿರ್ಬೋದು ಅಥವಾ ನಾನು ಯಾವ ರೀತಿ ಆ್ಯಕ್ಟಿವ್ ಆಗಿರ್ತೀನಿ ಅನ್ನೋದರ ಬಗ್ಗೆ ಪ್ರತಿಯೊಂದು ಶೇರ್ ಮಾಡೋಕ್ಕೆ ಆ್ಯಸ್ it is ನಿಮ್ಮ ಶ್ವೇತಕ್ಕ ಬ್ಯಾಕ್ ಅಂತ ಹೇಳ್ಬೋದು. ಯಾಕಂದರೆ ನನಗೆ ಸ್ವಲ್ಪ ಆ ಥರ ಕಮೆಂಟ್ಸ್ ಬರ್ತಾಯಿತ್ತು, ನಿಮ್ಮ ಕೆಲಸದ ವೀಡಿಯೋ ಡೈಲಿ ಯಾರೂ ಕೆಲಸ ಮಾಡದೇ ಇರೋ ಕೆಲಸ ಏನು ಮಾಡಲ್ವಲ್ಲ ನೀವು, ನೀವು ಮಾಡೋದೇ ತಾನೇ, ನಾವು ಮಾಡೋದೇ ತಾನೇ, ನೀವು ಮಾಡೋದು, ಅದನ್ನೇನು ಸಪ್ರೇಟಾಗಿ ವ್ಲಾಗಲ್ಲಿ ಹೇಳ್ತೀರಾ, ಏನಾದರೂ ಬೇರೆ ಥರ ಇದ್ದರೆ ಹೇಳಿ, ಸೊ ವ್ಯೂಸ್ ಕೊಡಿ ಅಂತ ಕೇಳಿದಾಗ ವ್ಯೂಸ್ ಹೆಂಗೆ ಬರುತ್ತೆ, ನೀ ಡೈಲಿ ಅದದ್ದೇ ಹೇಳ್ಕೊಂಡು ಭಜನೆ ಮಾಡಿದ್ರೆ ಅನ್ನೋ ಥರ ಇತ್ತು. ಸೊ ಹಾಗಾಗಿ ನನಗೂ ಒಂಥರ ಅನಿಸ್ತು, ಓ ಇರ್ಬೋದೇನೋ ಅದಕ್ಕೆ ವ್ಯೂಸ್ ಕಮ್ಮಿ ಆಗಿದೆ ಅಂತ ನನಗೆ ನಾನೇ ಅಂದ್ಕೊಂಡಿದ್ದೆ, ಅದಕ್ಕೋಸ್ಕರ ಹಾಕ್ತಿರ್ಲಿಲ್ಲ. ಸೊ ನೀವೆಲ್ಲ ಹೀಗೆ ಹೇಳಿದ್ಮೇಲೆ ಎಸ್ ಅಫ್ಕೋರ್ಸ್ ಹಾಕೋಕ್ಕೆ ಸ್ವಲ್ಪ ಜನ ಇಷ್ಟಪಡ್ತೀರಾ ನೋಡೋಕ್ಕೆ ಅಂದಮೇಲೆ ಹಾಕೋಕ್ಕೇನಲ್ವಾ, ಹಾಗಾಗಿ ಸೊ ಹಾಕೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳ್ತಾ ಈಗ ಬೆಳಗ್ಗೆಯಿಂದ ಏನೇನಾಯಿತು ನೋಡ್ಕೊಂಬನ್ನಿ, ಓಕೆನಾ?
3 ಗಂಟೆ 3:30ಗೆ ಎಚ್ಚರ ಆಗಿಬಿಡ್ತು. ಕೆಲಸ ಇದ್ದಾಗ ಹಾಗೇನೆ ಟೆನ್ಷನ್ಗೆ ನಿದ್ದೆ ಬರೋಲ್ಲ. ಬೆಡ್ ಸ್ಪ್ರೆಡ್, ಸೋಫಾ ಸ್ಪ್ರೆಡ್ಸ್ ಎಲ್ಲ ವಾಶ್ ಮಾಡಾಕಿದ್ದೆ. ಎಲ್ಲ ಆರ್ಗನೈಸ್ ಮಾಡಿ ಬಾಗಿಲೆಲ್ಲ ತೊಳೆದು ಪೋರ್ಟಿಕೋ ಎಲ್ಲ ರೆಡಿ ಮಾಡಿಕೊಂಡೆ. 4:45 ಆಗಿತ್ತು. ವಾಕ್ ಹೋಗಿ ಬರೋಣ ಅಂತ ನೋಡಿ ನನ್ನ ಬಿಟ್ಟು ನನ್ನ ಮಕ್ಕಳು ಸೈಕಲ್ ತೊಗೊಂಡು ಆಗಲೇ ಹೊರಡ್ತಾ ಇದ್ದಾರೆ. ಅವರಿಂದ ನಾನು ಓಡಬೇಕಿವಾಗ. ಸೊ ರಂಗೋಲೆ ಹೇಗಿದೆ ಇವತ್ತಿನ ರಂಗೋಲೆ? ಆಫೀಸ್ ರೂಮ್ ಕೂಡ ಪ್ರತಿಯೊಂದು ಕ್ಲೀನ್ ಮಾಡಿ ಬಾಗಿಲು ತೊಳೆದು ರಂಗೋಲೆ ಹಾಕಿ ಆಫೀಸ್ ರೂಮ್ನು ಕೂಡ ಡೆಕೋರೇಟ್ ಅಲಂಕಾರ ಮಾಡಿ ರೆಡಿ ಮಾಡಿ ಇಟ್ಟಿದ್ದೆ. ಏನೋ ಒಂಥರ ಖುಷಿ ನನಗೆ, ದೊಡ್ಡ ದೊಡ್ಡದು ರಂಗೋಲೆ ಹಾಕೋಕ್ಕೆ, ರಂಗೋಲೆ ಕಲರ್ ಹಾಕೋಕ್ಕೆ ಸಖತ್ ಇಷ್ಟ ಆಗುತ್ತೆ. ಹೂ ಪೋಣ್ಸೋಕ್ಕೆ, ಹಾರ ಮಾಡೋಕ್ಕೆ ನನಗೊಂಥರ ಕ್ರೇಜ್. ವಾಕ್ ಮುಗಿಸ್ಕೊಂಡು ಬಂದು ಹಾಲು ಕಾಯೋಕ್ಕಿಟ್ಟು ಸೊ ಪಪಾಯ ಇತ್ತು, ಕಟ್ ಮಾಡಿ ತಿನ್ನೋಣ ಅಂದ್ಕೊಂಡೆ. ತುಂಬ ಸುಸ್ತಾಗ್ತಾಯಿತ್ತು. ತಿಂದು ಅಡುಗೆ ಮನೆ ಎಲ್ಲ ಫುಲ್ ಕ್ಲೀನ್ ಮಾಡಿಕೊಂಡೆ ಬೇಗ ಬೇಗ. ಫ್ರೂಟ್ಸ್ ಅಂತೂ ರಾಶಿ ತಂದಿದ್ರು, ದೇವಸ್ಥಾನಕ್ಕೂ ಕೂಡ ತೊಗೊಂಡೋಗ್ಬೇಕಾಗಿತ್ತು. ನಾನು ಚಿತ್ರಾನ್ನ ಮಾಡಿದ್ದೆ ಅಲ್ವಾ, ಅವಲಕ್ಕಿ ಚಿತ್ರಾನ್ನ. ಸೊ ಎಲ್ಲ ಆದಮೇಲೆ ಗ್ಯಾಸ್ ಕಟ್ಟೆ, ಸ್ಟವ್ ಪ್ರತಿಯೊಂದು ಎಲ್ಲ ನೀಟಾಗಿ ವೈಪ್ ಮಾಡ್ಕೋತಾ ಇದ್ದೀನಿ. ಸೋಪ್ ಆಯಿಲ್ ಹಾಕ್ಕೊಂಡು ಫಸ್ಟು ಎಲ್ಲ ವಾಶ್ ಆದಮೇಲೆ ನೀಟಾಗಿ ಎಲ್ಲ ಒರೆಸ್ಕೊತಾ ಇದ್ದೀನಿ. ಫಸ್ಟಿಗೆ ಹೆಣ್ಮಕ್ಳಿಗೆ ಅಡುಗೆ ಮನೆ ಕ್ಲೀನ್ ಆಗಿಬಿಟ್ರೆ ಅರ್ಧ ಕೆಲಸ ಕಮ್ಮಿ ಆದಂಗೆ, ಏನಂತೀರಾ? ನಿಜ ಅಲ್ವಾ? ಸೊ ನನಗೂ ಕೂಡ ಹಾಗೇ ಎಲ್ಲ ಕೆಲಸ ಆದಮೇಲೆ ಬೇಗ ಬೇಗ ಮನೆ ಎಲ್ಲ ಗುಡಿಸಿ ಒರೆಸ್ಕೊಂಬಿಟ್ಟು ದೇವ್ರ ಮನೆ ರೆಡಿ ಮಾಡೋಕ್ಕೆ ಕಡಿಮೆ ಅಂದರೂ ನನಗೆ ಅರ್ಧ ಗಂಟೆ ಮೇಲೆ ಬೇಕು. ಯಾಕಂದರೆ ಇವತ್ತು ನಮಗೆ ವಾರ ಬೇರೆ, ಸೊ ಪ್ರತಿಯೊಂದು ಎಲ್ಲ ಒಬ್ಬಳೇ ಮಾಡ್ಕೋಬೇಕು.
7:30 ಅಷ್ಟರಲ್ಲಿ ಮಹಾಮಂಗಳಾರತಿ ಮಾಡೋಣ ಅಂತ ಅಂದ್ಕೊಂಡು ಪ್ರತಿಯೊಂದು ಬೇಗ ಬೇಗ ಅವಲಕ್ಕಿ ಚಿತ್ರಾನ್ನ ಮಾಡಿದ್ರಿಂದ ನನಗೆ ಬೇಗ ಕೆಲಸ ಮುಗೀತು ಅಂತ ಅಂದ್ಕೋಬೋದು. ಸೊ ಇವತ್ತಿನ ದೇವ್ರ ಮನೆ ಅಲಂಕಾರ ಹೇಗಿದೆ ಕಮೆಂಟ್ ಮಾಡಿ, ರಂಗೋಲಿ ಹೇಗಿದೆ ಕಮೆಂಟ್ ಮಾಡಿ. ಸುಮಾರು ಜನ ನನಗೆ ಪ್ರತಿ ಸಲ ಹೇಳ್ತಿರ್ತೀರ, ಸಿಸ್ ನಿಮ್ಗೆ ಇಷ್ಟೊಂದು ಎನರ್ಜಿ ಎಲ್ಲಿಂದ ಬರುತ್ತೆ, ಇಷ್ಟೊಂದು ಶಕ್ತಿ ಎಲ್ಲಿಂದ ಬರುತ್ತೆ ಅಂತ ಅಂದ್ಬಿಟ್ಟು. ನಿಜಕ್ಕೂ ಗೊತ್ತಿಲ್ಲ. ವಾರ ಪೂಜೆ ಅಂತ ಬಂದ ತಕ್ಷಣ ನಾನೇ ಒಂಥರ ಚೇಂಜ್ ಆಗಿಬಿಡ್ತೀನಿ. ಅದು ಮಾಡಬೇಕು, ಇದು ಮಾಡಬೇಕು, ಆ ರೀತಿ ಮಾಡಬೇಕು, ಈ ರೀತಿ ಮಾಡಬೇಕು ಅಂತ ನನಗೆ ನಾನೇ ಥಿಂಕ್ ಮಾಡಿಕೊಂಡು ನನಗೆ ತೋಚಿದ ರೀತಿ ನಾನು ಮಾಡ್ತೀನಿ. ಹೇಗಿದೆ ಕಮೆಂಟ್ ಮಾಡಿ. ಪ್ರತಿಯೊಂದಕ್ಕೂ ದೀಪ ಎಲ್ಲ ಹಚ್ಚಿಟ್ಟು, ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟು ಪೂಜೆ ಮಾಡಿದೆ. ಮಕ್ಳಿಗೂ ತಿಂಡಿ ಹಾಕೊಟ್ಟು ಡಬ್ಬಿ ರೆಡಿ ಮಾಡಿದೆ. ನನ್ನ ಮಗಳು ವ್ಯಾನ್ ಬಂತು ಬಾಯ್ ಅಂತ ಹೇಳ್ತಾಯಿದ್ಲು. ಅಷ್ಟರಲ್ಲಿ ನಾನು ಕೂಡ ಆಫೀಸ್ ರೂಮ್ ಕೂಡ ಪೂಜೆ ಮುಗಿಸ್ದೆ. ಯಾಕಂದರೆ ಸತೀಶ್ ಫುಲ್ ಬ್ಯುಸಿ ಇವತ್ತು. ಸೊ ಹಾಗಾಗಿ ತುಳಸಿ, ಕಾಕಡ ಹೂವು, ಮಲ್ಲಿಗೆ ಹೂವು, ಸಾಮಂತಿಗೆ ಹೂವು, ಗಾಯ್ಸ್ 180 ರೂಪಾಯಿ ಮೀಟ್ರು ಮಾರು ಸಾಮಂತಿಗೆ ಹೂವು. ಹೂವಿನ ರೇಟ್ ಅಂತೂ ಕಮ್ಮಿ ಆಗ್ತಾಯಿಲ್ಲ. ಸತೀಶ್ ಕೆಲಸ ಮಾಡ್ತಾಯಿದ್ರು. ಸೊ ಅವ್ರನ್ನ ತಿಂಡಿ ತಿಂತೀರಾ ಹಾಕೊಡ್ಲಾ ಅಂತ ಕೇಳಿದೆ. ಇಲ್ಲ ಬೇಡ ಅಂತ ಹೇಳಿದ್ರು. ಪ್ರಸಾದ ಮಾಡಿಕೊಡಿ ಅಂತ ಹೇಳಿದ್ದೆ. ಸೊ ನಮ್ಮ ಹುಡುಗರು ಸ್ನಾನ ಮಾಡಿದ್ರಂತೆ, ಅವ್ರ ಕೈಲೇ ಮಾಡಿಸ್ತೀನಿ ಹೋಗು ಅಂತ ಹೇಳಿದ್ರು. ಅಷ್ಟರಲ್ಲಿ ಮಕ್ಕಳು ವ್ಯಾನ್ ಕೂಡ ಬಂತು. ಅವರು ಕೂಡ ವ್ಯಾನ್ ಹತ್ಕೊಂಡು ಇಬ್ಬರು ಕೂಡ ಹೊರಟರು. ನಾನು ಪ್ರಸಾದ ಎಲ್ಲ ಈಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು ಕೂಡ ರೆಡಿಯಾಗಿದ್ದೆ. ಬೆಳಗ್ಗೆನೇ 8:30 ಅಷ್ಟರಲ್ಲಿ ಇಷ್ಟೆಲ್ಲ ಕೆಲಸ ಮುಗಿಸ್ಬಿಟ್ರೆ ಸಮಾಧಾನ ಆಗುತ್ತೆ. ಅಭಿಷೇಕಕ್ಕೆ ಹಾಲು ಮೊಸರು ಪ್ರತಿಯೊಂದು ತೊಗೊಂಡು ಮಾಡಿಸಿರೋಂಥ ಪ್ರಸಾದನ ಕ್ಯಾರಿಯರಲ್ಲಿ ನಮ್ಮ ಹುಡುಗರು ಇಟ್ಕೊಟ್ರು. ಸೊ ಪ್ರತಿಯೊಂದು ತೊಗೊಂಡು ಪೂಜೆ ಪುಟ್ಟಿ ಎಲ್ಲ ಇಟ್ಕೊಂಡು, ನನಗೆ ಒಂದು ಭಯ ಅಂದರೆ ಕೆಳಗಡೆ ತುಂಬ ಸುಡ್ತಾಯಿತ್ತು, ಬಿಸಿ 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 ಬಿಸಿ. ಸೊ ಅದ್ರ ಮೇಲೆ ಒಂದು ಬಟ್ಟೆ ಎಲ್ಲ ತೊಗೊಂಡು ನೀಟಾಗೆಲ್ಲ ಒರೆಸ್ಕೊಂಡು ಎಲ್ಲ ಸ್ವಲ್ಪ ಚೆಲ್ಬಿಟ್ಟಿದ್ರು ಪ್ರಸಾದನ ಹಾಕೋ ಅರ್ಜೆಂಟಲ್ಲಿ. ಸೊ ಇವಾಗ ದೇವಸ್ಥಾನಕ್ಕೆ ಬಂದೆ. ಬಂದ ತಕ್ಷಣ ಪ್ಲೇಟ್ಗೆ ಅಕ್ಕಿ ಹಾಕ್ಕೊಂಡು ಒಂದು ಸ್ವಸ್ತಿಕ್ ರಂಗೋಲಿ ಅದರಲ್ಲಿ ಅರ್ಶಿನ ಕುಂಕುಮದಲ್ಲೇ ಬರ್ಕೊಂಡು ಬೆಲ್ಲದ ದೀಪ ಆರತಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಬೇಗ ಬೇಗ ಆರತಿ ಕೂಡ ಮಾಡ್ತಾಯಿದ್ದೀನಿ. ಏನು ಒಂಥರ ಖುಷಿ, ನೆಮ್ಮದಿ ಗೈಸ್. ನಾವು ಏನು ಮಾಡ್ತೀವೋ ಬಿಡ್ತೀವೋ, ಜನ ಮೆಚ್ಕೊಳ್ಳೋಂಥ ಕೆಲಸ ಯಾವತ್ತೂ ಮಾಡಬಾರ್ದು, ಪರಮಾತ್ಮನ ಮೆಚ್ಕೊಳ್ಳೋಂಥ ಕೆಲಸ ಮಾಡಬೇಕು. ನಾವು ಒಳ್ಳೇದು ಮಾಡಿದಾಗ, ದೇವ್ರ ಪೂಜೆ ಮಾಡಿದಾಗ, ವಾರ ಮಾಡಿದಾಗ ದೇವರು ಭಗವಂತ ನೋಡ್ತಾ ಇರ್ತಾನೆ ಅಂತ ನಂಬೋ ಅಂಥ ನಾವು ಬೇರೆಯವ್ರಿಗೆ ಕೆಟ್ಟದ್ದು ಮಾಡಿದಾಗ, ಬೇರೆಯವ್ರಿಗೆ ಈ ಇಲ್ಲದೆ ಇರೋ ಆಪಾದನೆಗಳನ್ನ ಮಾಡಿದಾಗ, ಬೇರೆಯವ್ರ ಮನ್ಸು ನೋಯಿಸಿದಾಗ ಅದೇ ಭಗವಂತ ನೋಡ್ತಾ ಇರ್ತಾನೆ, ಅದೇ ಭಗವಂತ ಅಬ್ಸರ್ವ್ ಮಾಡ್ತಾ ಇರ್ತಾನೆ ಅಂತ ಯಾಕೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಥಿಂಕ್ ಮಾಡಲ್ಲ ಅಲ್ವಾ? ಸೊ ಇದೆಷ್ಟು ಸರಿ ನೀವೇ ಯೋಚನೆ ಮಾಡಿ. ಸೊ ನನ್ನ ಬೆಲ್ಲದ ದೀಪ ಆರತಿ ಎಲ್ಲ ಮುಗಿಸ್ಕೊಂಡು ಪ್ರದಕ್ಷಿಣೆ ಬಂದು 3 ಪ್ರದಕ್ಷಿಣೆ ಬಸವಪ್ಪನ ಮುಂದೆ ಕೂತ್ಕೊಂಡೆ. ತಪ್ಪು ಒಪ್ಪು ಎಲ್ಲ ನಿಂದೆ ತಂದೆ, ನಿನ್ನ ಪಾದಕ್ಕೆ ಹಾಕಿದ್ದೀನಿ, ಅರಿವು ಮಾಡ್ಕೊ. ತಪ್ಪಿದ್ರೆ ಶಿಕ್ಷೆ ಕೊಡು, ತಪ್ಪೇನಿಲ್ಲ. ಸೊ ತಪ್ಪಿಲ್ದೇ ದಯವಿಟ್ಟು ಯಾವುದಕ್ಕೂ ಶಿಕ್ಷೆ ಕೊಡಬೇಡ ನನಗೆ ಅಂತ ಕೇಳಿಕೊಂಡು ಇವತ್ತು ಸಹ ಸಕ್ಕರೆ ಸಜ್ಜಿಗೆ ಯಾವುದೇ ರೀತಿ ಆ್ಯಡೆಡ್ ಕಲರ್ ಏನೂ ಹಾಕಿರಲಿಲ್ಲ.
ಬಾಳೆಹಣ್ಣೆಲ್ಲ ಕಟ್ ಮಾಡಿ ಹಾಕಿದ್ರು. ಸೊ ಆ ಪ್ರಸಾದ ತೊಗೊಂಬಂದಿದ್ದೆ. ಏನೋ ಒಂಥರ ನೆಮ್ಮದಿ. ಒಂದು 50 ಚಂದಷ್ಟು ನಮ್ಮ ಪ್ರಸಾದನ ಕಣ್ಣು ಮುಚ್ಕೊಂಡು ಒಳ್ಳೇದಾಗಲಿ ಅಂದ್ಕೊಂಡು ತಿಂತಾರಲ್ಲ, ಅದಷ್ಟೇ ಸಾಕು, ಅದಷ್ಟೇ ಬೇಕಾಗಿರೋದು, ಇನ್ನೇನು ಬೇಡ. ಅಲ್ಲಿಂದ ಮುಗಿಸ್ಕೊಂಡು ನಮ್ಮ ಮನೆ ಹತ್ರ ಇರೋಂಥ ಮಲೆ ಮಹದೇಶ್ವರ ದೇವಸ್ಥಾನಕ್ಕೂ ನಾನು ಬರ್ತೀನಿ, ಅದು ನಿಮ್ಮೆಲ್ರಿಗೂ ಗೊತ್ತು. ಇವತ್ತು ಕೂಡ ಅಲ್ಲಿಗೂ ಕೂಡ ಬಂದೆ. ಸ್ವಾಮಿ ನಮ್ಮಪ್ಪ ಮಾದಪ್ಪನ ನೋಡೋದೇ ಒಂದು ಖುಷಿ, ಒಂದು ಪಾಸಿಟಿವ್ ವೈಬ್ಸ್, ಎನರ್ಜಿ, ನಿಜಕ್ಕೂ ಖುಷಿಯಾಗುತ್ತೆ. ಇಷ್ಟೆಲ್ಲ ಮುಗಿಸ್ಕೊಂಡು ಬೇಗ ಬೇಗ ಏನೋ ಒಂಥರ ದೇವಸ್ಥಾನ ವಾರ ಪೂಜೆ ಅಂತ ಬಂದರೆ ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅಂತ ಖಂಡಿತವಾಗ್ಲೂ ಖುಷಿಯಾಗುತ್ತೆ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ.
ಸೊ 48 ದೀಪಗಳನ್ನ ಬತ್ತಿ ಹಾಕಿ ಬೇರೆ ಎಣ್ಣೆ ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೀಪಗಳನ್ನ ತೊಳೆದಿಲ್ಲ, ಒರೆಸ್ಕೊಂಡಿದ್ದೀನಿ. ಷಷ್ಠಿ ಹಬ್ಬ ಆಗೋ ತನಕ ದೀಪಗಳನ್ನ ಹಚ್ಚೋದು ಕಾರಣ ಎಲ್ಲ ಮುಗಿದ ಮೇಲೆ ಒಟ್ಟಿಗೆ ತೊಳಿತೀನಿ. ಈಗ ಒಂದು ಬಟ್ಟೆ ತೊಗೊಂಡು ಒರೆಸಿ ಬೇರೆ ಬತ್ತಿ ಹಾಕಿ ಎಣ್ಣೆ ಬಿಟ್ಟು ಇಟ್ಕೊಂಡಿದ್ದೀನಿ. ಎಲ್ಲ ರೆಡಿ ಆಯಿತು.
ನನ್ನ ಪಾಡ್ನ ಕೆಲಸ ಮಾಡ್ತಾಯಿದ್ದೆ. ಸತೀಶ್ ಬಾಯ್ಲಿ ಬಾಯ್ಲಿ ಅಂತ ಕೂಗಾಡ್ತಾಯಿದ್ರು. ಕಲ್ಲಂಗಡಿ ಹಣ್ಣು ತೊಗೊಂಬಂದಿದ್ರು ಜ್ಯೂಸ್ ಮಾಡೋಕ್ಕೆ. ಕಾರಂ ಕೋಸಂಬರಿ ಮಾಡ್ತಾಯಿದ್ದಾರೆ, ಗೋಬಿ ಮಾಡ್ತಾಯಿದ್ದಾರೆ, ಏನು ಅಂತ ಕೇಳಿದೆ. ಅದಕ್ಕೆ ಅದೇನೋ ಸ್ವಲ್ಪ ಬಿಡಿಸ್ಕೊಡು ಅಂತ ಅಂದರು. ಸೊ ಆಯಿತು ಅಂತ ಕೂತ್ಕೊಂಡು ನನ್ನ ಕೈಲಾಗಿದ್ದಂಥ ಹೆಲ್ಪ್ ಕೂಡ ನಾನು ಮಾಡಿದೆ. ಏನಂದರೆ ಅವ್ರಿಗೆ ಇರಬೇಕು, ಪ್ರೆಸೆನ್ಸ್ ಅಲ್ಲಿ ಇರಬೇಕು. ನಾನೇನಾದರೂ ಮಾತಾಡ್ತಾ ಇರಬೇಕು, ಹುಡುಗರನ್ನ ರೇಗಿಸ್ತಾ ಇರಬೇಕು. ಅವ್ರಿಗೆ BP rice ಆದಾಗ, ಕೋಪ ಬಂದಾಗ, ಸಿಟ್ಟು ಬಂದಾಗ ಹೋಗು ಮೇಲೆ ಹೋಗು ಮೇಲೆ ಅಂತಾರೆ. ಮೈಂಡ್ ಕಾಮಾಗಿದ್ದಾಗ ಬಾಯ್ಲಿ ಕೆಳಗೆ ಬಾಯ್ಲಿ ಕೆಳಗೆ ಅಂತಾರೆ. ಒಳ್ಳೆ ಗೊಂಬೆ ಥರ ಆಡಿಸ್ತಾರೆ ನನ್ನನ್ನು. ಅವ್ರ ತಾಳಕ್ಕೆ ತಕ್ಕಂಗೆ ನಾನು ಕುಣಿಯೋಕೆ ರೆಡಿಯಾಗಿರಬೇಕು. ಅಷ್ಟರಲ್ಲಿ ಗುರುಮಲಪ್ಪ ಕೂಡ ಬಂದರು.
ಅಲ್ಲ, ಇವತ್ತೊಂದು ವಾರದಲ್ಲಿ ಕರೆಕ್ಟಾಗಿ ಮೊದಲನೇ ಕಾರ್ತಿಕೆಯಲ್ಲಿ ಬಂದಿದ್ದವ್ರು ನೀವು.
ಈಗ ಎರಡನೇ ಕಾರ್ತಿಕ್ ಬಂದಿದೆ.
ಒಂದು ವಾರ ಎಲ್ಲೋಗಿದ್ರಿ?
ಬಳ್ಳಾರಿ.
ಬಳ್ಳಾರಿಯಿಂದ ಒಂದು ವಾರ. ಅಲ್ಲ, ಕೊಳ್ತೋಗಿರೋ ಪರಂಗಿಣಿ ಇಟ್ಕೊಂಡ್ ಬಂದಿದ್ದೀರಲ್ಲ. ಅವ್ರು ಸ್ನಾನ ಮಾಡ್ತಾವ್ರು ಬನ್ನಿ. ಅವ್ರು ಸ್ನಾನ ಮಾಡ್ತಾವ್ರು, ಬಂದ್ಮೇಲೆ ಕಟ್ ಮಾಡೋರಿ ಬನ್ನಿ. ಸ್ನಾನ ಮಾಡ್ತಾವ್ರ ಅವ್ರು ಇವಾಗ ಕಣ್ರಿ. ಎಲ್ಲೋಗಿದ್ರಿ?
ಬಳ್ಳಾರಿ.
ಏನು ಮಾಡ್ತಿದ್ರಿ ಬಳ್ಳಾರಿಲಿ?
ಕೊಳ್ತೋಗಿಲ್ಲ, ಹಣ್ಣು ಮೇಲೆ ಹಣ್ಣು ಹಾಕ್ಬಿಟ್ರೆ ಹುಡುಗರು, ಇದು ತಗೊಂಡೋಗಿ ಅಂದರು. ಇವಾಗ ಬ್ಯಾಗ್ ಹಿಡಿಲ್ಲ ನಿಮ್ಮ ಹಣ್ಣು ಅಂತಂದು.
ಫುಲ್ ಕಟ್ ಮಾಡಿಬಿಟ್ಟಿರ್ತೀರಾ ಒಂದೇ ಸಲಿಗೆ? ನೋಡಿ, ಇವತ್ತು ಉಪವಾಸ, ಪಪಾಯ ತಿನ್ನೋ ರೋಗ ಯೋಗ, ರೋಗ ಅಲ್ಲ ಯೋಗ.
ಯಾರ? ಹೌದಾ? ಯಾರಿಗೆ? ಬಾಸ್ಗೆ?
ಅವ್ರದ್ದಲ್ಲ, ನನಗೆ.
ಅದೇನು?
ಹಂಗೆ ಸೋಮವಾರ ಅಲ್ಲ ಇವತ್ತು.
ಹ್ಞೂ, ಮಾಡಿ ಮಾಡಿ, ಒಳ್ಳೇದಾಗಲಿ ಮಾಡಿ.
ಹೌದಾ?
ಆರೋಗ್ಯ ಕೊಡಲಿ ಅಷ್ಟೇ, ಬದುಕು ಸಾಕು.
ಹ್ಞೂ.
ನೀನು ಬದುಕೇದಕ್ಕೆ ಬೇಕು? ಮನೆ ಕಟ್ಟಬೇಕು ಅಷ್ಟು ಸೈಟ್ನಲ್ಲಿ.
ಹ್ಞೂ.
ಅದೊಂದು ಆಸೆ ನಿಮ್ಮ ಅಲ್ಲ.
ಯಾವ ಸೈಟ್ಲಿ?
ಹೊಸ ಸೈಟ್ ಕೋಟಿ.
ಅಯ್ಯೋ, ಈ ದರಿದ್ರ ಜಾಗ ಬಿಟ್ಟು ಹೋದ್ರೆ ಸಾಕಾಗೈತೆ. ಸ್ವಂತ ಮನೆಯಾಗಿ ಇಟ್ಕೊಂಡು ಕಂಡೋರ್ ಕೈಲಿ ಅನ್ನಿಸ್ಕೋಬೇಕು ದಿನ ಬೆಳಗಾದರೆ. ಏನು ಮಾಡ್ತೀರಾ?
ಏನು ಮಾಡೋಕ್ಕಾಗಲ್ಲ.
ನಮ್ಮ ಟೈಮ್ ಸರಿ ಇಲ್ಲ ಅಷ್ಟೇ.
ಹೌದು.
ನಮ್ಮ ಪಾಡಿಗೆ ನಾವಿದ್ರು ಬಿಡಲ್ವಲ್ಲ ಜನಗಳು.
ಹ್ಞೂ, ಏನಾರು ಚೀಟ ಇದ್ದೇ ಇರ್ತದೆ ಬಡ್ಡಲ್ಲಿ.
ನಮ್ಮ ಪಾಡಿಗೆ ನಾವು ಬಾಗ್ಲಕ್ಕಂಡು ಮನೆ ಒಳಗಿದ್ರು ಬಿಡಲ್ಲ ಜನಗಳು.
ಹ್ಞೂ, ಹೌದು.
ಹಾಂ, ಬಂದ ತಕ್ಷಣ ಪಪ್ಪಾಯ ಕಟ್ ಮಾಡ್ತಾ ಇದ್ದೀರ ಅಪ್ಪಾಜಿ.
ಇವ್ರು ನೋಡೇ ಬಿಡೋಣ ಅಂತ ಮಾಡ್ತಾರೆ.
ವಾರದಿಂದ ಎಲ್ಲೋಗಿದ್ರಿ ಅಪ್ಪಾಜಿ ನೀವು? ಮಗಳೊಬ್ಳವಳೆ, ಸತ್ತಿದಳೋ ಬದುಕಿದಳೋ, ಹಾಂ, ಆರೋಗ್ಯ ಏನೋಳ್ದು ವಿಚಾರಿಸೋಣ, ಫೋನ್ ಮಾಡೋಣ.
ಹ್ಞೂ, ಅದಕ್ಕೆ ಬಂದಿರೋದು.
ನಿಮ್ಮ ಬಾಯಿ ಹಿಟ್ಟಾಗ್ತು. ಚಿತ್ರಾನ್ನ ತಿಂತೀರಾ?
ಸದ್ಯಕ್ಕೆ.
ಸರ್ದಿ ಏನು ಬೇಡ ಸ್ವಾಮಿ.
ಏನು ತಿಂದ್ರಿ?
ಚಪಾತಿ. ಇಷ್ಟು ಇಷ್ಟು ಹೊತ್ಕೊಂಡು ಮಲಗಿದ್ವಿ.
ಎಲ್ಲಿ? ಇಷ್ಟೊತ್ತು ತನಕ 11:30 ಗಂಟೆ ಮನ್ಗಿದ್ರಾ?
ರಾತ್ರಿ ಬರೋ ಮಾಡಿದೆ, ಸುಸ್ತಾಗ್ಬಿಟ್ಟಿದೆ.
ಸುಖ ಪುರುಷರು ಕಣ್ರಿ ನೀವು. ಬಂದಿದ್ಯಾ ಅವತ್ತು ಬಳ್ಳಾರಿಯಿಂದ?
ಹೇಳಿ.
ಬಳ್ಳಾರಿಯಿಂದ ಬಂದಿದ್ಯಾ ಅವತ್ತು ನೀವು?
ರಾತ್ರಿ.
ರಾತ್ರಿ? ಏಯ್ ಚೋಡಿ, ಇವತ್ತು ಡೇಟು 11, ನೀವು 8ನೇ ತಾರೀಕಲ್ಲೇ ಬಂದಿದ್ದೀರಾ.
ಆಗಲಿ. ಹೌದು, ಇಲ್ಲೇ ಇಲ್ಲೇ 2-3 ಕೆಲಸ, ಎರಡು ಕೆಲಸ ಇದ್ವು.
ಎಲ್ಲಿ?
ಮೈಸೂರಲ್ಲಿ.
ಯಾರ್ದು?
ಇದು ಮಂಜುನಾಥ್.
ಓಹೋ.
ಮಂಜುನಾಥ್ ಕ್ಯಾಟ್ರಿನ್.
ದುಡ್ಡು ಇವತ್ತು ಕಾರ್ತಿಕ್ ಸೋಮವಾರ, ದುಡ್ಡು ಕೊಟ್ಟರೆ ಎಲ್ಲಿಗೆ ಬೇಕಾದ್ರೆ ಹೋಗ್ತೀವಿ ಮಹಾಸ್ವಾಮಿಗಳೇ.
ಹ್ಞೂ, ಅಷ್ಟೇ.
ನಮಗೆ ಬೇಕಾಗಿರೋ ದುಡ್ಡು.
ದುಡ್ಡು.
ಏನು ಹೇಳಿ? ಎಲ್ಲಿ ಬೇಕಾದ್ರೆ ಅಲ್ಟಿರ್ತೀವಿ, ಎಲ್ಲಿ ಬೇಕಾ.
ಏನಿಲ್ಲ ಮೇಡಮ್ ಅವರೇ, ಏನಿಲ್ಲ, ಇಟ್ಟು ಬಟ್ಟೆ ನೇರ ಸೂಜಿ ಕೊಂಡ್ಕೊಂಡು ದಾರ ಅಷ್ಟೇ.
ಓಹೋ ಹೋ ಅಪ್ಪಾಜಿ ಚೋಡಿ, ಕಾಫಿ ಕುಡಿತೀರಾ?
ಎರಡೇ.
ಯೋಗೇಶ್ವರ್ ಗೆದ್ರೆ ಸರ್ಕಾರ ಅವ್ರದೈತೆ, ಏನಾರು ಮಾಡ್ಕೋಬೋದು.
ಹ್ಞೂ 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 ಹಾಂ, ಇವರು ಏನು 3 ವರ್ಷ ಏನು 2 ವರ್ಷ ಏನು ಮಾತಾಡೋಂಗಿಲ್ಲ.
ನೀವೇ ವೇಸ್ಟು ಅಷ್ಟೇ. ದೇವ.
ಅದು ಇದು ಮಾಡ್ಕೊಂಡಿರೋದಕ್ಕೆ ಇನ್ನು ಅದೇ ಹೇಳೋದು, ಅವ್ರು ಯೋಗ ಯೋಗ ಮಾಡ್ತಾರೆ ಕಣ್ರಿ.
ಒಂದು ಆಸ್ಪತ್ರೆ ಸೇರಿಲ್ಲ ನೋಡಿ ಅವರು. ಹಾಂ.
ದೇವೇಗೌಡರು ವಯಸ್ಸಲ್ಲಿ ನಾವು ಕಾಲ್ ಭಾಗ ಬಾಳೋಣ ಸುಮ್ಮನೆ ರೀ.
ಏ, ಆಗಲ್ಲ.
ಈಗ ಎಷ್ಟು ಅಪ್ಪಾಜಿ ನಿಮಗೆ? 65 ಆಯ್ತಾ?
65 ಆಗಲ್ಲ.
ಈಗ ಅವ್ರಿಗೆ 85, ಇನ್ನು 20 ವರ್ಷ ಇರ್ತೀರಾ?
ಏ, ನಾವೇ ಆಗಲ್ಲ.
ಈಗ ನಾವೇ 65 ವರ್ಷ ಇರೋಣ ಸುಮ್ಮನೆ ರೀ, ಯಾವುದು ರೋಗಗಳಿಲ್ದೇನೆ. ಏನು ಹೇಳಿ?
ಕಾಯಿಲೆ ಕಷಾಯ ಮೇಡಮ್.
ಅದೇ ಹೇಳೋದು.
ಆಮೇಲೆ ಈಗ ನಮ್ಗೆ ಬದುಕು ಬಂದಾಗ ಏನು ಮಾಡ್ಬೇಕು? ಅಕ್ಕಿ ಟೆನ್ಷನ್ ತಗೊಬಾರ್ದು ಒಟ್ಟಿ ಕೆಲಸದಲ್ಲಿ. ಆ ತಗೊಬಿಟ್ರೆ ಏನಾಗುತ್ತೆ? ಹುಚ್ಚದು ಹುಚ್ಚು ಬಿಟ್ಕೊತದ, ಬಿಟ್ಬಿಡ್ಬೇಕು ಅವೆಲ್ಲ.
ಹೌದು,
ಏನು ನಮ್ಗೆ ಏನು ಮಾಡಿದ್ವಿ ಮಾಡ್ಕೊಳವ, ಕೆಲಸ ಮಾಡ್ಬೇಕು ನೀಟಾಗಿ, ಹೋಯ್ತಾ ಇರ್ಬೇಕು ಸುಮ್ಮನೆ ಅಷ್ಟೇ. ಅದು ಹಂಗೆ ಮಾಡ್ಬೇಕು, ಅದು ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಅಂದ್ಬಿಟ್ಟು ನಾನು ಒಂದು 5-10 ವರ್ಷದ ಈಚೆಗೆ ಬಿಟ್ಟೆ ಬಿಟ್ಟೆ.
ಟೆನ್ಷನ್ ಟೆನ್ಷನ್.
ದೊಡ್ಡಮಳೂರು ಅದೇನೋ ಹೋಯ್ದಲ್ಲ, ಕೃಷ್ಣನ ದೇವಸ್ಥಾನ ಅದು.
ಹಾಂ, ಅದೇ.
ದೊಡ್ಡಮಳೂರು.
ಕಾಫಿ ಬೇಕು ಅಂತಂದರು. ಇದು ಯಾವುದೇ ರೀತಿ ಏನೂ ತಪ್ಪು ತಿಳ್ಕೊಬೇಡಿ, ಜಾತಿನಿಂದನೇ ಅದು ಇದು ಹಂಗಂತೆಲ್ಲ ಏನೂ ಇಲ್ಲ. ಸೊ ಅವ್ರ ಏಜ್ಗೊಂದು ಬೆಲೆ ಗೌರವ ಕೊಡಬೇಕು ಅನ್ನೋದಷ್ಟೇ. ನಾನು ಪಪಾಯ ಕಟ್ ಮಾಡಿಕೊಟ್ರು ಗುರುಮಲ್ಲಪ್ಪ ಅವರು, ಅದನ್ನು ಕುತ್ಕೊಂಡು ತಿಂತಾಯಿದ್ದೀನಿ. ಹಸ್ಬೆಂಡ್ಗೆ ಹಾಲು ಕೊಟ್ಟೆ, ಗುರುಮಲ್ಲಪ್ಪ ಅವ್ರಿಗೆ ಕಾಫಿ ಮಾಡಿ ಕೊಟ್ಟೆ, ಅವ್ರು ಅದನ್ನೆಲ್ಲ ಕುಡಿತಾ ಇದ್ದಾರೆ. ಇಷ್ಟರಲ್ಲಿ ನನಗೊಂದು ಬ್ಯಾಂಕಿಂದ ಕಾಲ್ ಬರುತ್ತೆ, ಎಮರ್ಜೆನ್ಸಿ. ಸೊ ಆಯಿತು ಅಂತ ಅಂದ್ಕೊಂಡು ನಾನು ಕೂಡ ಬೇಗ ಬೇಗ ಹೊರಟೆ. ಸೊ ಏನಂತಂದರೆ ನಿಜಕ್ಕೂ ಒಂದೊಂದ್ಸಲಿ ಇವತ್ತೆಷ್ಟು ಬೇಜವಾಬ್ದಾರಿತನ ಅಂತ ಅನಿಸುತ್ತೆ. ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದರೆ ಗೊತ್ತಿರುತ್ತೆ ನಿಮಗೆ, ನಾನು ಬ್ಯಾಂಕಲ್ಲಿ ಕೆಲಸ ಇದೆ, ಬ್ಯಾಂಕಲ್ಲಿ ಕೆಲಸ ಇದೆ ಅಂತ ಓಡಾಡ್ತಿದ್ದೆ. ಬಟ್ ಅದು 1 ಮಂತ್ 2 ಮಂತ್ ಆಗ್ತಾ ಬಂತು. ಬಟ್ ಇನ್ನೂ ನಂದು ಅವ್ರು ಏನೂ ನನ್ನ ಕೆಲಸನ ಅಪ್ಡೇಟೇ ಮಾಡಿಲ್ಲ. ಅದು ಒಂದು ರೀತಿ ನಿಜಕ್ಕೂ ಮನಸ್ಸಿಗೆ ಬೇಜಾರಾಯಿತು. ಬ್ಯಾಂಕ್ ನಿಯರ್ ಬೈ ಇರೋದ್ರಿಂದ ಓಕೆ, ಅಕಸ್ಮಾತ್ ಏರಿಯಾ ಟು ಏರಿಯಾ ಹೋಗೋಂಗಿದ್ದಿದ್ರೆ, ಓಡಾಡೋಂಗಿದ್ದಿದ್ರೆ, ಮನೇಲಿ ಕೆಲಸ ಬಿಟ್ಟು ಎಲ್ಲ ಕಡೆ ಹಿಂಗೆ ನಾವು ಒಬ್ಬರೇ ಹಿಂಗೆ ಸುತ್ಕೊಂಡು ನಿಂತ್ಕೊಳ್ಳೋಕ್ಕೆ ಎಷ್ಟು ಟೈಮ್ ವೇಸ್ಟ್ ಆಗುತ್ತೆ. ಸೊ ನಮ್ಮಂಥ ಜನಸಾಮಾನ್ಯರಿಗೆ ಇವರು ನಿಜಕ್ಕೂ ಹೆಲ್ಪ್ ಮಾಡಬೇಕಲ್ವ? ಸೊ ಎಲ್ಲರೂ ಒಂದೇ ಥರ ಇರಲ್ಲ. ಬಟ್ ಈ ಸಲಿನೇ ನನಗೆ ಈ ಥರ ನಿಜಕ್ಕೂ ಪ್ರಾಬ್ಲಮ್ ಆಗಿದ್ದು ಅಂತ ಅನ್ಕೋತೀನಿ. ಮೇ ಬಿ ಅದು ಯಾಕೆ ಅಂತ ಗೊತ್ತಾಗಲಿಲ್ಲ.
ಅಪ್ಡೇಟ್ ಆಗಿಲ್ವಾ? ಸ್ವಲ್ಪ ಮಾಡ್ತೀರಾ ಸರ್? ಅದು ಫೋಟೋ ಕೊಟ್ಟಿದ್ದೀನಿ ಆಲ್ರೆಡಿ. ಬರೀ ತಲಾರಟೆಗಳು ಗಾಂಧಿ ಇವರೆಲ್ಲ. ಏನೋ ಗಂಟೆ ಹೊಡಿ ಸಂಬಳ ತಗೋ.
ಏ ಬಟ್ ಸರಿಯಾದ ಕೆಲಸಗಳು ಮಾಡಲ್ಲ ಮೇಡಮ್.
ಅಲ್ಲ ಹೇಳೋದು, ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಯ್ತವೆ ಇವ್ರುಗಳು ಮಾಡೋದಕ್ಕೆ.
ಹ್ಞೂ ನಿಜ.
ನಾನು ಒಂದು ಮಂತಲ್ಲೇ ಫೋಟೋ ಕೊಟ್ಟು ಹೋಗಿದ್ದೀನಿ,
ಒಂದು ಏನು ಇಲ್ವೇ ಇಲ್ಲ ಜನ ಬರೀ.
ಒಂದು ಮಂತಲ್ಲೇ ಫೋಟೋ ಕೊಟ್ಟು ಹೋಗಿದ್ದೀನಿ ನಾನು. ಈಗ ಇದಾಗ್ಬಿಡ್ಲಿ, ಆಮೇಲೆ ಸಂಜೆ ಮೇಲೆ ತಂದು ಕೊಡಿ ಅಂತ ಹೇಳ್ತಾರೆ.
ಹಾಂ, ಹೌದು.
ಏನು ಹೇಳ್ತೀರ ಅಂತವ್ರಿಗೆ? ಈಗ ನಾನು ಮಾತಾಡ್ದೆ ತಾನೇ, ಕೊಟ್ಟಿದ್ದೀನಿ. ಅವರು ಏನಂದ್ರು, ಮೇಡಮ್ ಏನಂದ್ರು?
ಹಾಂ, ಕರೆಕ್ಟಾಗಿ ಕೊಡು.
ಸೊ ನೋಡೋಣ ಅದು ಯಾವಾಗ ಮಾಡ್ತಾರೆ, ಕಾಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿಂದ ಬಂದು ಬಿಸಿ ಬಿಸಿ ಮುದ್ದೆ ಮಾಡೋಣ ಅಂತ ಮುದ್ದೆಗಿಟ್ಟೆ. ಮಕ್ಕಳು ಸ್ಕೂಲಿಂದ ಬಂದುಬಿಡ್ತಾರೆ, ಅವ್ರಿಗೂ ಕೂಡ ಹಾಲು ಕಾಯೋಕ್ಕಿಟ್ಟೆ. ಸತೀಶು ಕೂಡ ಎಲ್ಲ ಪಾರ್ಟಿ ಮನೆಗೆ ಹೋಗಿದ್ರು. ಸೊ ಅವ್ರು ಬರೋಷ್ಟರಲ್ಲಿ ಗುರುಮಲಪ್ಪ ಕೂಡ ಹೊಟ್ಟೆ ಹಶು ಅಂತ ಇದ್ರು, ಅವ್ರಿಗೂ ಕೂಡ ಮುದ್ದೆ ಮಾಡೋಣ ಅಂತ ಇದ್ದೆ. ನನಗೂ ಕೂಡ ಸುಸ್ತಾಗ್ತಾ ಇತ್ತು. ನಾನು ಕೂಡ ಒಂದು ಪುಟ್ಟ ಮುದ್ದೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನಾನು ಬೆಳಗ್ಗೆಯಿಂದ ತಿಂಡಿ ತಿಂದೆ ಇಲ್ದಾರ ಅದಕ್ಕೆ ತಿಂಡಿ ಖಾಲಿನೇ ಆಗಿಲ್ಲ. ಅವಲಕ್ಕಿ ಚಿತ್ರಾನ್ನ ಎಲ್ಲ ಫುಲ್ ಆಟ ಬಾಕ್ಸಲ್ಲಿ ಹಾಗೇನೆ ಕೂತಿದೆ. ಸೊ ಇದರ ನಡುವೆ ಮುದ್ದೆ ಎಲ್ಲ ಮಾಡಿಟ್ಟು ನನ್ನ ಕೆಲಸ ಸಂಜೆ ಆಗ್ತಿದ್ದಂಗೆ ಬಾಗಿಲು ತೊಳ್ಕೊಬೇಕು, ಪೋರ್ಟಿಕೋ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಮೆಟ್ಲು ತೊಳ್ಕೊಬೇಕು. ನೋಡಿ ಪ್ರತಿಯೊಂದು ಬಾಗಿಲು ತೊಳೆದು ಮತ್ತೆ ಒಂದು ಪುಟ್ಟ ರಂಗೋಲೆ, ಬೆಳಗ್ಗೆ ಒಂದು ಬೇರೆ ರಂಗೋಲೆ ಹಾಕಿದ್ದೆ. ಈಗ ಸಂಜೆ ದೀಪ ಹಚ್ಬೇಕಲ್ವ, ಕಾರ್ತಿಕ್ ಮಾಸ ಆಗಿರೋದ್ರಿಂದ ಕೆಳಗಡೆ ಒಂದು ಪುಟ್ಟ ರಂಗೋಲೆ ಹಾಕಿ ಬಂದಿದ್ದೀನಿ. ಅರ್ಧಕ್ಕಷ್ಟೇ ತೊಳ್ಕೊಂಡೆ ಗೈಸ್. ನಮ್ಮ ಮನೆ ಇರೋದು ಹಪ್ಪಲ್ಲಿ, ನಾವೇನೇ ಮಾಡಿದ್ರು ಡೌನ್ಗೆ ನೀರು ಹೋಗೇ ಹೋಗುತ್ತೆ. ಈಗ ದಿನ ಬೆಳಗಾದರೆ ಮಳೆ ಹುಯ್ಯುತ್ತೆ, ಮಳೆ ನೀರು ಎಲ್ಲೋಗುತ್ತೆ, ರೋಡಿಗೆ ನೀರು ಹೋದರೆ ಪ್ರಾಬ್ಲಮ್ ಗೈಸ್ ನಮ್ಮ ಹತ್ರ. ಸೊ ಈ ಥರ ನಿಮ್ಮ ಮನೆ ಹತ್ರನೂ ಕಿರಿಕಿದೆಯಾ ಕಮೆಂಟಲ್ಲಿ ಹೇಳಿ. ಸೊ ನನಗಂತೂ ನಿಜಕ್ಕೂ ಎಷ್ಟು ಹಿಂಸೆ ಆಗ್ಬಿಡ್ತಾ ಇದೆ ಅಂದರೆ, ಹಾಲು ಕೂಡ ಕಾಯ್ತು, ಮುದ್ದೆ ಕೂಡ ಚೆನ್ನಾಗಿ ಬೇಯಿತು, ಮುದ್ದೆ ಕಟ್ಟೋದು ಒಂದೇ ಬ್ಯಾಲೆನ್ಸ್ ಇತ್ತು. ಸೊ ಬೇಗ ಬೇಗ ಮುದ್ದೆ ಕಟ್ಟಿಟ್ಬಿಟ್ಟೆ. ನನಗೊಂದು ಪುಟ್ಟ ಮುದ್ದೆ ಮಾಡ್ಕೊಂಡಿದ್ದೆ. ಬೆಳಗ್ಗೆಯಿಂದ ಏನೂ ತಿಂದಿಲ್ಲದೆ ಇರೋ ಕಾರಣ ತುಂಬ ಸುಸ್ತಾಗ್ತಾಯಿತ್ತು, ಒಂದೇ ಸಲ ತಿನ್ನೋಕ್ಕಾಗಲ್ಲ ಅಂತ. ಸೊ ಇವಾಗ ಐರನ್ ಮಾಡೋ ಕೆಲಸ. ಇದರೆಲ್ಲಾದ್ರೂ ನಡುವೆ ಸತೀಶ್ ಇನ್ನೂ ಬಂದಿರಲಿಲ್ಲ. ಸತೀಶ್ ಬರೋಕ್ಕೆ ಮುಂಚೆ ನಾನು ಊಟನೂ ಮಾಡಲ್ಲ ಅಂತ ಅಪ್ಪಾಜಿ ಒಳ್ಳೆ ಹೆಂಡ್ತಿ ಥರ ಹಠ ಮಾಡ್ಕೊಂಡು ಕೂತ್ಕೊಂಡ್ರು. ಸತೀಶು ಬರಲಿ ಮೇಡಮರೇ, ಬಾಸು ಬರಲಿ ಮೇಡಮರೇ ಅಂತ ಹಠ ಮಾಡ್ಕೊಂಡು ಕೂತ್ಕೊಂಡ್ರು. ಸೊ ಅಷ್ಟರಲ್ಲಿ ನಾನು ಐರನ್ ಮಾಡೋಣ ಅಂತ ಬಂದೆ. ಬೇಗ ಬೇಗ ಎಲ್ಲ ಪ್ರತಿಯೊಂದು ಐರನ್ ಮಾಡಿದೆ. ನಿಜಕ್ಕೂ ಹೊಟ್ಟೆ ಕುಳು ಕುಳು ಕುಳ ಅಂತ ಇತ್ತು, ಅಂದರೆ ಸುಸ್ತಾಗ್ತಾಯಿತ್ತು. ಪಪಾಯ ತಿಂದಿದ್ದು ಅಷ್ಟೇ, ಒಂದು ಲೋಟ ನೀರು ಕುಡ್ದಿರಲಿಲ್ಲ. ಅಂದರೆ ಒಂದು ಚಂಬು ಬಿಸಿನೀರು ಕುಡ್ದಿದ್ದು ಅರ್ಲಿ ಮಾರ್ನಿಂಗ್ ಬಿಟ್ಟರೆ ಪಪಾಯ ತಿಂದಿದ್ದಷ್ಟೇ. ಐರನ್ ಎಲ್ಲ ಮಾಡಿ ಕೆಳಗಡೆ ಬಂದೆ. ಅಷ್ಟರಲ್ಲಿ ಸತೀಶ್ ಕೂಡ ಬಂದರು. ಅವರಿಬ್ರಿಗೂ ಬಿಸಿ ಬಿಸಿ ಮುದ್ದೆ ಎಲ್ಲ ಊಟಕ್ಕೆ ಹಾಕಿ ಕೊಟ್ಟೆ. ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಇವರೊಂಥರ ಈಗ ನಮ್ಮ ತಂದೆಗಿಂತ ಹೆಚ್ಚಿನ ರೀತಿ ಆಗ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ಸೊ ನೋಡ್ತಾ ಸಂಜೆ ಆಗೇ ಹೋಯ್ತು ಗಾಯ್ಸ್.
ಹೇ ಗಾಯ್ಸ್, ನೋಡ್ತಾ ಇದ್ದೀರಾ, ಈವ್ನಿಂಗ್ ಮತ್ತೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ಒಂದ್ಸಲಿ ಕಸ ಹೊಡೆದು ಮನೇನ ಒರೆಸ್ಕೊಂಡು ನಾನು ಕೂಡ ಕೈಕಾಲು ಮುಖ ತೊಳೆದು ಫ್ರೆಶ್ ಅಪ್ ಆಗಿ ಹೊಸ್ಲುಗಳಿಗೆ ಬಾಗಿಲಿಗೆಲ್ಲ ದೀಪ ಅಂಟಿಸೋಂಥದ್ದು. ಸೊ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಮೀನ್ಸ್ ಅಂದರೆ ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರಿ, ನೀವು ಪ್ರತಿ ವಾರ ಬೆಲ್ಲದ ದೀಪನ ಅಂಟಿಸ್ತೀರಾ, ಸೊ ಇದರಿಂದ ಏನು ಉಪಯೋಗ, ಅದ್ರ ಬಗ್ಗೆ ನಮಗೆ ತಿಳಿಸಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ, ನಾವು ಕೂಡ ಫಾಲೋ ಅಪ್ ಮಾಡ್ತೀವಿ ಅಂತ ಒಂದಿಬ್ಬರು ಮೂರು ಜನ ನನಗೆ ಕಮೆಂಟ್ ಮಾಡಿದ್ರಿ. ಕಾರ್ತಿಕ್ ಮಾಸದಲ್ಲಿ ಬೆಲ್ಲದ ದೀಪ ಅಂತಲ್ಲ, ಈವನ್ ಮಣ್ಣಿನ ದೀಪ ಹಚ್ಚಿದ್ರು ಕೂಡ ತುಂಬ ಒಳ್ಳೆಯದು. ಕಾರ್ತಿಕೇಯ, ಕಾರ್ತಿಕ ಅಂದರೆ ಮಗನಿಗೆ ಸಂಬಂಧಪಟ್ಟಂಗೆ, ಮಕ್ಕಳಿಗೆ ಎಸ್ಪೆಷಲಿ. ಈಗ ನಾವು ಮಾಡೋದು ಯಾಕೆ, ನಮ್ಮ ಪೂರ್ವಜರು, ನಮ್ಮ ಹಿರೀಕರು, ನನ್ನ ತಂದೆ ತಾಯಿಗಳು ಮಾಡಿರೋದೇನಕ್ಕೆ, ನನ್ನ ಮಗಳು ಚೆನ್ನಾಗಿರಲಿ, ನನ್ನ ಮಕ್ಕಳು ಚೆನ್ನಾಗಿರಲಿ, ಅವ್ರ ಫ್ಯೂಚರ್ ಚೆನ್ನಾಗಿರಲಿ ಅಂತ ತಾನೇ ಮಾಡಿರೋದು. ಸೊ ಈಗ ನಾವು ಮಾಡ್ತಾ ಇರೋದೇನಕ್ಕೆ, ನಾವೇನು ಹೋಗುವಾಗ ಹೊತ್ಕೊಂಡು ಹೋಗ್ತೀವಾ? ಇಲ್ಲ ಅಲ್ವಾ? ನಮ್ಮ ಫ್ಯಾಮಿಲಿ, ನಮ್ಮ ಫ್ಯೂಚರ್ ಅಂದರೆ ನಮ್ಮ ಭವಿಷ್ಯ ಅಂದರೆ ನಮ್ಮ ಮಕ್ಕಳೇ, ನಮ್ಮ ಫ್ಯೂಚರ್ನೇ. ನಮ್ಮ ಮಕ್ಕಳು ಚೆನ್ನಾಗಿರಲಿ, ನಮ್ಮ ಮಕ್ಳಿಗೆ ಒಳ್ಳೇದಾಗಲಿ, ಒಳ್ಳೆ ಆರೋಗ್ಯ ಭಾಗ್ಯ ವಿದ್ಯಾ ಬುದ್ಧಿ ಸಿಗಲಿ ಅಂತ, ಆಯುರಾರೋಗ್ಯ ಆಯಸ್ ಕೊಟ್ಟು ಆರೋಗ್ಯ ಪ್ರಾಪ್ತಿ ಆಗಲಿ ಅಂತ ಮಾಡ್ತಾ ಇರೋಂಥದ್ದು. ಮಾಡ್ತಾ ಇರೋದಕ್ಕಿಂತ ಇದ್ರ ಮಹತ್ವ ಕಾರ್ತಿಕೇಯ ದೀಪ. ಪ್ರಪಂಚದಾದ್ಯಂತ ಶಿವಭಕ್ತರು, ವಿಷ್ಣು ಭಕ್ತರು ಯಾರಿದಾರೋ, ಸೊ ಶನಿ ಮಹಾತ್ಮನ್ನ ಮನಸ್ಸಲ್ಲಿ ನೆನೆಸ್ಕೊಂಡು ಈಗ ಸಾಡೆ ಸಾತ್ ನಡೀತಾ ಇದೆ. ಮಕರ ರಾಶಿ ಕುಂಭರಾಶಿಗೆ ಇನ್ನು 3-4 ಮಂತ್ಸ್ ಇದೆ. ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡುತ್ತೆ ಶನಿ ಪರಮಾತ್ಮ. ಈಗ 7.5 ವರ್ಷ ಏನಿತ್ತು ನಮ್ಮ ಮಕರ ರಾಶಿ ಮತ್ತು ಕುಂಭರಾಶಿಗೆ ಶನಿ ಅಧಿಪತಿ, ಅದೆಲ್ರಿಗೂ ಗೊತ್ತು. ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಏಳ್ಬತ್ತಿ ಹಚ್ಚಂತಾಗಿರ್ಬೋದು, ಅಥವಾ ಮಾರುತಿ ಟೆಂಪಲಲ್ಲಿ ಏಳ್ಬತ್ತಿ ಹಚ್ಚಂತಾಗಿರ್ಬೋದು. ಈ ಶಿವನ ಆಲಯ ಅಥವಾ ವಿಷ್ಣು ಆಲಯದಲ್ಲಿ ಮಣ್ಣಿನ ಕುಡಿಕೆ ದೀಪ ಅಂಟಿಸೋಂಥದ್ದಾಗಿರ್ಬೋದು. ಈ ಥರದ್ದೆಲ್ಲ ಮಾಡ್ಕೊಂಬಂದರೆ ನಮ್ಮ ಮೇಲಿರೋಂಥ ಪ್ರಭಾವಗಳು, ಕೆಟ್ಟ ಪ್ರಭಾವಗಳು, ಕೆಟ್ಟ ದೃಷ್ಟಿಗಳು, ಕೆಟ್ಟ ಕಣ್ಣಿನ ಇದು ಏನಿರುತ್ತೆ ಅದು ನಿವಾರಣೆ ಆಗಿ ಸ್ವಲ್ಪ ಅದರ ಪ್ರಭಾವ ಕಮ್ಮಿ ಆಗಿ ಪಾಸಿಟಿವಿಟಿ ಹತ್ರ ಕರ್ಕೊಂಡೋಗತ್ತೆ ಅಂತ ನಾನು ನಂಬಿದ್ದೀನಿ. ಇದು ಎಷ್ಟರ ಮಟ್ಟಕ್ಕೆ ಸರಿ ತಪ್ಪು, ದಯವಿಟ್ಟು ತಪ್ಪಿದ್ರೆ ಕ್ಷಮಿಸಿ. ನನಗೆ ಗೊತ್ತಿರೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಸೊ ದೀಪಾವಳಿ ಹಬ್ಬದ ದಿನ ನಾನು ಮಣ್ಣಿನ ದೀಪಗಳನ್ನ ಅಂಟಿಸಿದಂಥದ್ದು. ಈಗ ಕಾರ್ತಿಕ ಸೋಮವಾರಗಳಲ್ಲಿ ಬೆಲ್ಲದ ದೀಪ, ತುಪ್ಪದ ದೀಪ, ಬತ್ತಿಗಳನ್ನ ಅಂಟಿಸ್ತಾ ಇರೋಂಥದ್ದು. ನಾನು ಇದನ್ನು ಸುಮಾರು 10 ವರ್ಷ 15 ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀನಿ. ನನ್ನಪ್ಪ ನನಗೆ ಹೆಂಗೆ ಹೇಳಿದಾರೋ ಅದಷ್ಟು ನನಗೆ ಗೊತ್ತು. ಒಳ್ಳೇದಾಗುತ್ತೆ ಅಂದರೆ ಮಾಡೋಣ, ಅದರಲ್ಲಿ ತಪ್ಪೇನೂ ಇಲ್ಲ ಅಲ್ವಾ? ನಮಗೆ ಬೇಕಾಗಿರೋದು ಆ್ಯಸ್ it is ಒಳ್ಳೇದಾಗದೆ.
ಈಗ ದೀಪ ಹಚ್ಚಿದ್ರೆ ಕೆಟ್ಟದಾಗುತ್ತೆ, ಅದು ನೆಗೆಟಿವ್ ಅಂತ ಯಾರು ಹೇಳ್ತಾರೆ? ಯಾರೂ ಹೇಳೋದಿಲ್ಲ. ಸೊ ಒಳ್ಳೇದಾಗತ್ತೆ, ಒಳ್ಳೆ ಮನಸ್ಸಿಂದ ಯಾರಿಗೂ ಕೆಟ್ಟದ್ದು ಬಯಸ್ತೇನೆ, ಅವ್ರು ಹಾಗೆ ಇವ್ರು ಹಿಂಗೆ ಅಂತ ಪರರ ಯೋಚನೆ, ಪರರ ನಿಂದನೆ ಬಿಟ್ಬಿಟ್ಟು ನಮ್ಮದೇನಿದೆ, ನಮ್ಮ ಕೆಲಸಗಳೇನಿದೆ, ನಮ್ಮ ಫ್ಯೂಚರ್ ಏನಿದೆ, ನಮ್ಮ ಭವಿಷ್ಯ ಏನಿದೆ, ನಮ್ಮ ಮಕ್ಕಳು ಪರಿಸ್ಥಿತಿ ಹೆಂಗಿದ್ದಾರೆ ನಮ್ಮ ಮಕ್ಕಳು, ಅದನ್ನು ನಾವು ನೋಡಿಕೊಂಡು ನಾವು ಮುಂದುವರಿಯೋಣ. ಸೊ ನಾನು ಇಷ್ಟೇ ಹೇಳೋಕ್ಕೆ ಇಷ್ಟಪಡೋದು. ಇದನ್ನು ಹಚ್ಚೋದ್ರಿಂದ ನಮ್ಮ ಮಕ್ಕಳ ಅಭಿವೃದ್ಧಿಲಿ, ನಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಒಳ್ಳೆಯದಾಗುತ್ತೆ ಅಂತ ಮಾಡೋ ಅಂಥದ್ದು. ಸೊ ಅದಕ್ಕೋಸ್ಕರ ನಾನು ಮಾಡ್ಕೊಂಬಂದಿದ್ದೀನಿ. ನನ್ನ ಫ್ಯಾಮಿಲಿ ಅಂದರೆ ನಾನು ಯಾವತ್ತೂ ಬಿಟ್ಕೊಡೋ ಮಾತೇ ಇಲ್ಲ, ಅದು ನಿಮ್ಮೆಲ್ರಿಗೂ ಗೊತ್ತು. ಸೊ ಸುಮಾರು ಜನ ಒಂದಿಬ್ಬರು ಕಮೆಂಟಲ್ಲಿ ಹೇಳಿದರು, ಇಷ್ಟು ಪೊಸೆಸಿವ್ ಸಿಸ್, ಇಷ್ಟು ಅಟ್ಯಾಚ್ಮೆಂಟ್ ನಿಮ್ಮ ಫ್ಯಾಮಿಲಿ ಬಗ್ಗೆ, ದಯವಿಟ್ಟು ಯಾರೋ ಏನೋ ಅಂತಾರೆ ಅಂತ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಫ್ಯೂಚರ್, ನಿಮ್ಮ ಫ್ಯಾಮಿಲಿ, ನಿಮ್ಮ ಲೈಫ್ ದಯವಿಟ್ಟು ನೀವು ಕೇರ್ ಮಾಡಿ. ಈ ಸೋಷಿಯಲ್ ಮೀಡ್ಯಾದಿಂದ ನಿಮ್ಮ ಫ್ಯಾಮಿಲಿಗೆ ಬರ್ಡನ್ ಆಗ್ತಾಯಿದೆ, ಕೆಟ್ಟದಾಗ್ತಾಯಿದೆ ಅಂದರೆ ದಯವಿಟ್ಟು ಈ ಸೋಷಿಯಲ್ ಮೀಡಿಯಾಯಿಂದ ಸ್ವಲ್ಪ ದೂರನೇ ಇರಿ ಅಂತ ನನಗೆ ಕಮೆಂಟಲ್ಲಿ ಹೇಳಿದರು. ನೆಗೆಟಿವ್ ಅಂತ ಅನ್ಕೋಬೇಡಿ, ಪಾಸಿಟಿವ್ ರೀತಿಲಿ ಕನ್ವೆ ಮಾಡ್ಕೊಳ್ಳಿ ಅಂತ ಕೂಡ ಕಮೆಂಟ್ ಹಾಕಿದರು. Thank you, thank you so much bottom of my heart. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ, ನನ್ನ ಫ್ಯಾಮಿಲಿ ಮೇಲೆ ಇಟ್ಟಿರೋ ಕನ್ಸನ್ಗೆ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಸೋಷಿಯಲ್ ಮೀಡಿಯಾದಿಂದ ಕೆಟ್ಟದಾಗ್ತಾ ಇದೆ ಅಂತ ಅಲ್ಲ, ನನ್ನನ್ನು ಹುರ್ಕೋತಾ ಇದ್ದಾರೆ ನೋಡಿ, ನನ್ನನ್ನು ನೋಡಿ ಹುರ್ಕೋತಾರಲ್ಲ ಕೆಲವೊಂದಷ್ಟು ಹೆಣ್ಮಕ್ಳು, ಎಸ್ಪೆಷಲಿ ಹೆಣ್ಮಕ್ಳು, ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋದು ತಲೆತಲಾಂತರದಿಂದ ವಾಡಿಕೆಯಲ್ಲಿದೆ, ಪ್ರೂವ್ ಆಗಿದೆ ಕೂಡ. ಒಂದು ಬೆರಳೆಣಿಕೆ ಅಷ್ಟು ಮೆಂಬರ್ಸಿಂದ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಸೋಷಿಯಲ್ ಮೀಡಿಯಾದಿಂದನೇ ನನಗೆ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ನಾನು ಎಲ್ಲೂ ಹೇಳೋದಿಲ್ಲ, ನಿಜಕ್ಕೂ ಎಲ್ಲೂ ಹೇಳೋದಿಲ್ಲ. ತುಂಬ ಜೆನ್ಯೂನ್ ಆಗಿ ನನಗೆ ಪ್ರೀತಿ ಕೊಡೋರು ನನಗೆ ಸಿಕ್ಕಿದ್ದಾರೆ. ನನ್ನ ಮನೆ ತನಕ ಹುಡ್ಕೊಂಬರ್ತಾರೆ, ಶ್ವೇತಕ್ಕ ನಿಮ್ಮ ನಂಬರ್ ಕೊಡಿ ಅಂತ ಸಿಕ್ಕಲ್ಲಿ ಮಾತಾಡಿಸ್ತಾರೆ. ಎಷ್ಟು ಇಷ್ಟಪಡ್ತಾರೆ, ನನ್ನನ್ನು ಎಷ್ಟು ಇಷ್ಟಪಡ್ತಾರೋ. ನನಗೂ ನಮ್ಮ ಗುರುಮಲ್ಲಪ್ಪಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಆದರೆ ಅವ್ರು ಇವತ್ತು ನಮ್ಮ ಫ್ಯಾಮಿಲಿಲಿ ಒಬ್ಬರಾಗಿದ್ದಾರೆ. ಅವ್ರನ್ನ ನಾನು ಅಷ್ಟು ಚೆನ್ನಾಗಿ ನೋಡ್ಕೋತೀನಿ, ಟ್ರೀಟ್ ಮಾಡ್ತೀನಿ, ನನ್ನ ತಂದೆ ಸಮಾನ ಅವರು. ಅವ್ರಿಗೂ ಕೂಡ ನೀವೆಲ್ಲ ಇಷ್ಟು ಪ್ರೀತಿ ಹಂಚಿದ್ದೀರಾ. ಸೋಷಿಯಲ್ ಮೀಡಿಯಾ ಬಿಟ್ಟಾಗ ಮಾತೇ ಇಲ್ಲ. ಯಾಕಂದರೆ ಗಾಯ್ಸ್, ಇದರಿಂದ ನಾನು ಒಂದಿಷ್ಟಿಲ್ಲ ಅಂದರೂ ಒಂದು ಇಷ್ಟಾದರೂ ನಾನು ನನ್ನ ಪ್ರೀತಿ ಗಳಿಸಿದ್ದೀನಿ. ನನಗೆ ಜೆನ್ಯೂನ್ ಆಗಿ ಪ್ರೀತಿ ಕೊಡ್ತಿರಲ್ಲ ಅವರು, ಪ್ರೀತಿ ವಿಶ್ವಾಸ ಕೊನೆ ಉಸಿರಿರೋ ತನಕ ಮರೆಯೋದಿಲ್ಲ. ಹಿಂಗೆ ಮಾತಾಡ್ತಾಯಿದ್ರೆ ತುಂಬ ಮಾತಾಡ್ತಾನೆ ಹೊಟ್ಟೋಗ್ತೀನಿ. ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ದೀಪ ಎಲ್ಲ ಅಂಟಿಸ್ಬಿಟ್ಟು ಸಿಗ್ತೀನಿ. ಓಕೆನಾ? Stay tune.
ನೋಡ್ತಾ ಸಂಜೆ ಹಾಗೇ ಹೋಯಿತು, 5:30. ಸೊ ಗುರುಮಲ್ಲಪ್ಪ ನನ್ನ ಮಗಳು ಸ್ಕೂಲಿಂದ ಬಂದು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೀಪ ಎಲ್ಲ ಅಂಟಿಸ್ಕೊಡ್ತೀನಿ ಕೊಡು ಮಮ್ಮಿ, ನೀ ಪೂಜೆ ಮಾಡು ಮಮ್ಮಿ ಅಂತ ಕುತ್ಕೊಂಡು ದೀಪ ಎಲ್ಲ ಅಂಟಿಸ್ಕೊಡ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ ಟೇಬಲ್ ಮೇಲೆಲ್ಲ ಎಣ್ಣೆ ಚೆಲ್ಬೇಡ, ದಯವಿಟ್ಟು ನಿಧಾನಕ್ಕೆ ಅಂಟಿಸು ಅಂತ. ಈ ಗುರುಮಲ್ಲಪ್ಪ ಅಂತೂ ಮಕ್ಕಳಿಗಿಂತ ಹೆಚ್ಚು ಇಡೀ ಇದರಲ್ಲಿ ಇದ್ದಿದ್ದು ದೀಪದಲ್ಲಿ ಇದ್ದಿದ್ದು ಎಣ್ಣೆ ಎಲ್ಲ ಟೇಬಲ್ ಮೇಲೇ ಚೆಲ್ಬಿಟ್ರು.
ಮಾಡೋಕ್ಕೆ ಬರಲ್ಲ ಅಂದರೆ ಸುಮ್ಮನಿರಿ ಗಾಂಧಿ ಅಂತ ನಾನು ಕೂಡ ರೇಗಿಸ್ತಾ ಇದ್ದೆ. ಮೇಡಮರೇ, ಎಷ್ಟು ದೀಪ ಇಟ್ಟಿದ್ದೀರಾ, ಎಷ್ಟು ಎಣ್ಣೆ ಬೇಕು ನಿಮಗೆ ತಿಂಗಳಿಗೆ ಅಂತೆಲ್ಲ ನನಗೆ ಛೇಡಿಸ್ತಾ ಇದ್ದರು. ಹೆಂಗಾದರೂ ರೇಗಿಸ್ಕೊಳ್ಳಿ ಅಂತ ಹೇಳ್ಕೊಂಡು ನಾನು ಕೂಡ ಈಗ ಸಂಜೆ ಧೂಪ ಎಲ್ಲ ಹಾಕಿ ಬಾಗಿಲಿಗೆಲ್ಲ ದೀಪ ಎಲ್ಲ ಅಂಟಿಸಿಟ್ಟು ಮಹಾಮಂಗಳಾರತಿ ಮಾಡಿದೆ. ಅದಕ್ಕೆ ಅವ್ರು ಅಂತಾಯಿದ್ರು, ಮೇಡಮರೇ ಒಂದು ಎಣ್ಣೆದು ಒಂದು ಇದನ್ನು ಅಂಗಡಿನ ವಹಿಸ್ಕೊಂಬಿಡಿ ಮೇಡಮರೇ ನೀವು ಅಂತ. ಯಾಕಂದರೆ ಈಗ ಡೈಲಿ ದೀಪಗಳು ಅಂಟಿಸ್ತಾ ಇರ್ತೀವಿ, 48 ದೀಪಗಳನ್ನ ಅಂಟಿಸಿದ್ದೀನಿ, ಎಲ್ಲ ದೊಡ್ಡ ದೊಡ್ಡದು ದೀಪಗಳು, ಎಲ್ಲದಕ್ಕೂ ಕಡಿಮೆ ಅಂದರೂ ಕಾಲು ಲೀಟ್ರ್ ಎಣ್ಣೆ ಬೇಕು ಅಂತ ಹಿಂಗೆ ಯಾವಾಗಲೂ ಪ್ರತಿ ಸಲ ನನ್ನ ಕಾಲು ಎಳ್ಕೊಂಡು ರೇಗಿಸ್ಕೊಂಡು ಇದೇ ಆಗೋಯ್ತು ಅವ್ರದ್ದು. ಸೊ ನಾನು ಅಂತ ಇದ್ದೆ, ನಾನು ಒಬ್ಬಳೇ ಅಂಟಿಸ್ತೀರೇನ್ರಿ, ಎಲ್ಲ ಬಾಗಿಲಲ್ಲಿ ಎಲ್ಲ ಮನೆ ಬಾಗಿಲಲ್ಲೂ ಅಂಟಿಸಿರ್ತಾರೆ ಕಣ್ರಿ ಅಂತ. ಅದಕ್ಕೆ ಪರಮಾತ್ಮ ಕೊಟ್ಟಿದ್ದಾನೆ, ಪರಮಾತ್ಮಗೆ ಮಾಡೋದ್ರಲ್ಲಿ ಏನ್ರಿ ತಪ್ಪು ಅಂತಾನೂ ಕೂಡ ನಾನು ಹೇಳ್ತಾ ಇದ್ದೆ. ಪರಮಾತ್ಮ ಕೊಟ್ಟಿಲ್ಲ ಮೇಡಮರೇ, ಕಷ್ಟಪಟ್ಟಿರೋದಕ್ಕೆ ಸಿಕ್ಕಿರೋದು ಅಂತ ಅವ್ರ ಮಾತು 100ಕ್ಕೆ 100 ನಿಜ ಅಲ್ವಾ. ಸೊ ದೀಪ ಎಲ್ಲ ಅಂಟಿಸಾಯಿತು. ಇವಾಗ ಮತ್ತೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ನಮಗೆ ಒಂದಾದ್ಮೇಲೆ ಒಂದು ತಲೆನೋವು ಕಾಯ್ಕೊಂಡಿರುತ್ತೆ. ಇಷ್ಟು ದಿನ ನಮ್ಮ ಮೈದ್ನ ಹುಷಾರಿರಲಿಲ್ಲ, ನಿಮ್ಮೆಲ್ರಿಗೂ ಗೊತ್ತು, ಕೆಲ್ಸಕ್ಕೆ ಬರ್ತಿರ್ಲಿಲ್ಲ. ಬಟ್ ಇವಾಗ ಬಂದಿದ್ದಾರೆ, ಮತ್ತೆ ಅವ್ರದ್ದು ಹಳೆ ಕತೆ ಹಳೆ ಚಾಳಿ ಶುರು ಮಾಡ್ಕೊಂಡಿದ್ದಾರೆ.
3 ತಿಂಗಳಿಂದ ನಾನು ಕರೆನ್ಸಿ ಹಾಕಿನಿ ಗುರುಮಲಪ್ಪ, ಈಗ ಹೋಗಿ ಅಲ್ಲ, ನಾನು 3 ತಿಂಗಳು ಕರೆನ್ಸಿ ಹಾಕಿನಿ ನನ್ನ ಮಗನಿಗೆ. ನಾವು ನಮ್ಮ ಥರ ಅಲ್ವಾ ಎಲ್ಲ ಆಡ್ಕತ್ತಾರೆ ನೋಡು ಪಾಪ, ಅವ್ರು ಚೆನ್ನಾಗವ್ರು, ಇವನು ನಾವು ಎಲ್ಲಾ ಥರ ಮಾಡಿ ಇವ್ನು ಕಲಿದವ್ರಿಗೆ ಇನ್ನೇನು ಮಾಡ್ತಾರೆ ಅವ್ನಿಗೆ? ನಾವು ಕಲ್ತು ನಾವು ಅದೇ ಈಗ ಪಾಪ ಆಯಮ್ಮ ಇರೋದು ಗುರುಮಪ್ಪ. ನಾವು ಆಯ್ತು, ನಾನು ಕೆಲಸ ಮಾಡ್ತೀನಿ ಜೊತೆಲೆ. ನಾನು ಮೊನ್ನೆನೂ ಹೇಳ್ದೆ, ಎಲ್ಲ ಒಂದು ಫ್ಯಾಕ್ಟ್ರಿ ಸೇರ್ಕ ಇಲ್ಲೇ ಮಾಡಿ ಇಬ್ರು ಏನು ಕಳ್ಸ್ಬಿಡಿ ಅಂತ.
ಸತೀಶ್ಗಂತೂ ಅವ್ರ ಮೇಲೆ ತುಂಬ ಸಿಟ್ಟು ಬಂದಿತ್ತು. ಅವ್ರನ್ನ ಕರ್ಕೊಂಡು ಅವ್ರ ಮನೆಗೆ ಬಂದಿದ್ದೀವಿ. ಕೂರಿಸ್ಕೊಂಡು ಚೆನ್ನಾಗಿ ಬುದ್ಧಿ ಹೇಳ್ತಾ ಇದ್ದಾರೆ, ಬೈತಾ ಇದ್ದಾರೆ. ಅವ್ರು ಏನೇ ಮಾಡಿದ್ರು ಅವ್ರು ಹಾಗೇನೆ. ಹುಷಾರಿಲ್ಲದೆ ಇರುವಾಗ ಅವ್ರನ್ನ ಮಗು ಥರ ನಾವು ನೋಡ್ಕೊಂಡಿದ್ದೀವಿ 3-4 ತಿಂಗಳಿಂದ. ನಮ್ಮ ಅತ್ತೆ ಏನೋ ಹೊರಟೋದ್ರು ನೆಮ್ಮದಿಯಾಗಿ. ಈಗ ಇವ್ರದ್ದೊಂದು ದೊಡ್ಡ ಜವಾಬ್ದಾರಿನ ನಮ್ಮ ತಲೆ ಮೇಲೆ, ನಮ್ಮ ಹೆಗ್ಲ ಮೇಲೆ ಹಾಕಿದ್ದಾರೆ. ನಾವು ಒಂದು ಊರಿಂದ ಹೆಣ್ಣು ತಂದು ನಮ್ಮಪ್ಪ ತಲೆ ಕೊಟ್ಟು ಇವ್ರಿಗೆ ಮದುವೆ ಯಾಕಾದರೂ ಮಾಡಿದ್ವೇನೋ ಅಂತ ಅನಿಸುತ್ತೆ ಒಂದೊಂದ್ಸಲಿ. ಇವ್ರೇನು ಸಣ್ಣ ಮಗುನ ಒಡೆದು ಬಡ್ದು ಬುದ್ಧಿ ಹೇಳೋಕ್ಕೆ ಇಷ್ಟು ಏಜ್ ಆಗಿದೆ, ಇನ್ನು ಯಾವಾಗ ಇವರು ಬುದ್ಧಿ ಕಲ್ತ್ಕೊಂಡು ಇವರು ಸ್ವಂತ ಸ್ವಂತ ಬುದ್ಧಿಯಿಂದ ಯಾವಾಗ ಇವ್ರ ಜೀವನ ನಡೆಸ್ತಾರೆ ನಿಜಕ್ಕೂ ಗೊತ್ತಾಗಲ್ಲ. ನಮಗೂ ಬೈದು ಬೈದು ಸಾಕಾಗಿದೆ. ಪ್ರತಿಯೊಂದು ಹೇಳಿದ್ರು ಏನಾದರೂ ವಾದ ಅಂತ ಅವ್ರ ಹತ್ರ ರೆಡಿಯಾಗಿ ನಿಂತಿರುತ್ತೆ ಅಂತಲೇ ಹೇಳ್ಬೋದು. ನಮಗೂ ಟೆನ್ಷನ್ ಕೊಡ್ತಾರೆ. ಅಯ್ಯೋ ಅವ್ರ ಪಾಪ, ಅವ್ರ ಮಿಸ್ಸಸ್ ಗ್ರೇಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗೆ ಟೀ ಕೂಡ ಮಾಡಿಕೊಟ್ರು, ಬೇಡ ಅಂದರೂ ಕೇಳಲಿಲ್ಲ. ಸೊ ಇವರೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡಿದ್ರು. ನನ್ನ ಮಗ ಇರಲಿಲ್ಲ, ಟ್ಯೂಷನ್ಗೆ ಹೋಗಿದ್ದ. ಸೊ ಹಾಗಾಗಿ ನಮ್ಮ ಜೊತೆ ಚಾರು ಬಂದಿದ್ಲು.
ಸೊ ನಾನು ಹೇಳ್ತಾಯಿದ್ದೆ, ಅವ್ರು ಎಷ್ಟು ಹೇಳಿದ್ರು ಬುದ್ಧಿ ಕಲಿಯಲ್ಲ, ನಡೀರಿ ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ಟೀ ಎಲ್ಲ ಕುಡ್ಕೊಂಡು ಅವ್ರನ್ನ ಬಿಟ್ಟು ಮನೆಗೆ ಬಂದ್ವಿ. ಆನ್ the way ಬರುವಾಗ ನನ್ನ ಮಗ ಕಾಲ್ ಮಾಡಿ, ಮಮ್ಮಿ ನಂಗೆ ಇವತ್ತು ಚುರುಮುರಿ ಬೇಕೇ ಬೇಕು ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ನಾನು ಚುರುಮುರಿ ಮತ್ತು ತರಕಾರಿ ಸಲಾಡ್ ತೊಗೊಂಬಂದಿದ್ದೆ. ಅವನಿಗಂತೂ ನೀವೇನು ಕೊಟ್ಟಿಲ್ಲ ಬಿಟ್ಟಿಲ್ಲ ಅಂತ ಅಂದ್ರೂ ಚುರುಮುರಿ ಅಂತೂ ಬೇಕೇ ಬೇಕು. ಸೊ ನೋಡಿ ಯಾವ ರೀತಿ ಮಲ್ಕೊಂಡು ತಿಂತಾಯಿದ್ದೀನಿ, ನಾನು ಮಲ್ಕೊಂಡು ತಿಂತೀನಿ, ನಾನು ಮಲ್ಕೊಂಡು ತಿಂತೀನಿ ಅಂತ ಅಂದ್ಕೊಂಡು. ಇವತ್ತು ಅವ್ರ ಸ್ಕೂಲಲ್ಲಿ ಆ್ಯಕ್ಚುಲಿ ರನ್ನಿಂಗ್ ರೇಸ್ ಇತ್ತಂತೆ, ಕಾಲು ಫುಲ್ಲು ಪೇಯ್ನ್ ಬಂದಿದೆ ಅವನಿಗೆ ಆ್ಯಕ್ಚುಲಿ ಓಡ್ಬಿಟ್ಟು. ಸೊ ಹಾಗಾಗಿ ಅದಕ್ಕೋಸ್ಕರ ಆ ರೀತಿ ಮಲ್ಕೊಂಡಿದ್ದಾನೆ, ಯಾರೂ ತಪ್ಪು ತಿಳ್ಕೊಬೇಡಿ. ಅವನು ನನಗೆ ದೊಡ್ಡ ಬೌಲೇ ಬೇಕು ಅಂತ ಹಿಡ್ಕೊಂಡು ಕೂತಿರೋದು. ಸೊ ಅದ್ರ ಜೊತೆ ಒಂದು ಸ್ವಲ್ಪ ತರಕಾರಿ ಸಲಾಡ್ ಕೂಡ ತೊಗೊಂಬಂದಿದ್ವಿ, ಹೆಸ್ರು ಕಾಳು ಮೊಳಕೆ ತರಕಾರಿ ಸಲಾಡು. ಇದು ಹೆಲ್ತಿ ಕೂಡ, ತುಂಬ ಚೆನ್ನಾಗಿತ್ತು. ಎಲ್ಲ ತಿಂದಾದಮೇಲೆ ಇನ್ನು ಮಂಗಳವಾರ ಬುಧವಾರ ಅಂತಂದರೆ ಕಾರ್ತಿಕ ಎರಡನೇ ಕಾರ್ತಿಕ ಸೋಮವಾರದ ತುಳಸಿ ಹಬ್ಬ. ಸೊ ಹಾಗಾಗಿ ಪೇಂಟಿಂಗ್ ಎಲ್ಲ ಮಾಡಬೇಕಲ್ವ, ಅದಕ್ಕೆ ನನ್ನ ಮಗನಿಗೆ ಹೇಳ್ತಾಯಿದ್ದೆ, ಈಗೆಲ್ಲ ತಿಂದೆ ಅಲ್ವಾ, ನೀಟಾಗಿ ಪೇಂಟ್ ಮಾಡಿಕೊಡು ನಂಗೆ ತುಳಸಿ ಕಟ್ಟೆಗೆ ಅಂತ ಹೇಳಿ ತುಳಸಿ ಕಟ್ಟೆನ ಎತ್ತು ಈ ಕಡೆ ಎತ್ತಿಟ್ಕೊಟ್ಟಿದ್ದೀನಿ. ಆಯಿತು ಕೊಡಿ ಮಮ್ಮಿ ಮಾಡಿಕೊಡ್ತೀನಿ ಅಂತ ಈ ಥರದ್ದೆಲ್ಲ ಮಾಡಿಕೊಡ್ತಾನೆ. ಈ ಪೇಂಟ್ ಮಾಡೋದು, ಸ್ಕೆಚ್ ಮಾಡೋದು, ಡ್ರಾಯಿಂಗ್ ಮಾಡೋದು, ಈ ಥರದ್ದಂದ್ರೆ ಅವನಿಗೆ ಫೇವ್ರೆಟ್ ಅಂದರೆ ಫೇವ್ರೆಟ್. ಸೊ ಇದನ್ನೆಲ್ಲ ನಾನು ತೊಳಿಬೇಕು, ನಾಳೆ ಬೆಳಗ್ಗೆ ತೊಳ್ಕೊತೀನಿ, ಇವಾಗ ನೀನು ಪೇಂಟ್ ಮಾಡು ಅಂತ ಹೇಳಿ ಅವನಿಗೆ ಪೇಂಟ್ ಮಾಡೋಕ್ಕೆ ಬಿಟ್ಟಿದ್ದೀನಿ. ಸೊ ಇದಾಗಿತ್ತು ಕಂಪ್ಲೀಟ್ ಡೇ ಬೆಳಿಗ್ಗೆಯಿಂದ ವ್ಲಾಗ್. ವ್ಲಾಗ್ ಹೇಗಿತ್ತು, ಇಷ್ಟ ಆಯಿತಾ ಕಮೆಂಟಲ್ಲಿ ಹೇಳಿ. ಏನಾದರೂ ತಪ್ಪಿದರೆ ದಯವಿಟ್ಟು ಸಜೆಸ್ಟ್ ಮಾಡಿ. ನಿಮ್ಮೆಲ್ಲರ ಕಮೆಂಟ್ ನಾನು ತಿದ್ಕೊಳ್ಳೋ ರೀತಿ ಇರಬೇಕು, ಮನ್ಸು ನೋಯಿಸೋ ಥರ ಇರಬಾರ್ದು ಅಂತ ಹೇಳ್ತಾ thank you for watching, keep supporting me. Next ವ್ಲಾಗ್ಗೋಸ್ಕರ wait ಮಾಡ್ತಾಯಿರಿ. Tata, bye bye, see you, love you ಜಾಸ್ತಿ.